ಕೇಳುಗರಿಗೆಲ್ಲ ನಮಸ್ಕಾರ. ಆಕಾಶವಾಣಿ ಮೈಸೂರು ಕೇಂದ್ರದ ಮಹಿಳಾ ರಂಗ ಹೀಗಿದೆ ನೋಡಿ ನಮ್ಮ ಜೋಡಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಪತ್ರಕರ್ತ, ಸಮಾಜ ಸೇವಾ ಕಾರ್ಯಕರ್ತ ಜೋಡಿ ಕಮಲ್ ಗೋಪಿನಾಥ್ ಹಾಗೂ ಶೈಲಜಾ ಮಹೇಶ್ವರಪ್ಪ ಅವರಿದ್ದಾರೆ. ಸುಮಾರು ಮೂವತ್ತಾರು ವರ್ಷಗಳ ಹಿಂದೆ ಗುಂಡ್ಲುಪೇಟೆಯಲ್ಲಿ ಸೋಲಿಗ ಸಮುದಾಯದ ಜೊತೆಯಲ್ಲಿ ಸಮಾಜ ಕಾರ್ಯದಲ್ಲಿ ತೊಡಗಿದ್ದ ದಾವಣಗೆರೆಯ ಶೈಲಜಾ ಅವರನ್ನು ಅದೇ ಕಾಲದಲ್ಲಿ ಮೈಸೂರಿನಲ್ಲಿ ಪತ್ರಕರ್ತನಾಗಿದ್ದ ಕಮಲ್ ಗೋಪಿನಾಥ್ ಭೇಟಿಯಾಗ್ತಾರೆ. ಒಂದು ವರ್ಷದ ನಂತರ ಮದುವೆ ಆಗ್ತಾರೆ. ಯಾವುದೊಂದು ಸಿನಿಮಾ ಕಥೆಯ ಹಾಗಿರುವ ಈ ಪ್ರೇಮ ಕಥೆಯ ಒಂದು ಕಾಲದ ನಾಯಕ ಮತ್ತು ನಾಯಕಿ ಇದೀಗ ಮೂವತ್ತಾರು ವರ್ಷಗಳ ನಂತರ ನಮ್ಮ ಸ್ಟುಡಿಯೋದಲ್ಲಿ ಕಮಲ್ ಗೋಪಿನಾಥ್ ಮತ್ತು ಶೈಲಜಾ ಮಹೇಶ್ವರಪ್ಪ ಇಬ್ಬರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈಗ ನಮ್ಮ ಸ್ಟುಡಿಯೋದಲ್ಲಿ ಕೂತಿದ್ದಾಗ ನಿಮಗೆ ಒಂದು ಫ್ಲ್ಯಾಶ್ ಬ್ಯಾಕಿಗೆ ಹೋದಾಗ ಆ ತರುಣ ಕಮಲ್ ನಿಮ್ಮನ್ನ ಭೇಟಿಯಾಗ್ಲಿಕ್ಕೆ ಬಂದಾಗ ಹೇಗಿದ್ರು ಅಂತ ಹೇಳ್ತೀರಾ?
ಅವರು ಸ್ವಭಾವ ಸ್ವಲ್ಪ ಡಾಮಿನೇಟಿಂಗ್ ಇದ್ದರು, ಜೋರಿದ್ದರು.
ಜೋರಿದ್ರು. ಹ್ಮ್ ಅದೇಂಗೆ ಜೋರಿದ್ರು ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಭಯ ಅಲ್ಲ, ಅವ್ರು ಮಾತಾಡೋ ರೀತಿ, ಅವರು ನಡ್ಕೊಳ್ಳೋ ರೀತಿ ಭಾಳ ಹೆದರ್ಕೊಳ್ತಾ ಇದ್ದೆ ನಾನು.
ಹ್ಮ್ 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 ನೀವು ಹೆದರ್ಕೊಂಡ್ಬಿಟ್ಟಿದ್ರಿ.
ಯಾಕೆ ಯಾಕೆಂದರೆ ನಮ್ಮ ತಂದೆ ಸ್ವಲ್ಪ ಜೋರಿದ್ದಿದ್ದರಿಂದ, ಕೋಪದ ಮನುಷ್ಯ ಆದ್ದರಿಂದ ಅವ್ರ ಹೆದರಿಕೆಯಲ್ಲೇ ಬೆಳೆದಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಎಷ್ಟೇ ಪ್ರೀತಿ ಇದ್ರೂ ಅವ್ರನ್ನ ನೋಡಿದರೆ ಭಯ ಆಗ್ತಿತ್ತು.
ಹ್ಮ್ ಹ್ಮ್
ಅದೇ ರೀತಿ ಇವ್ರು ಮಾತಾಡೋದು ಸ್ವಲ್ಪ ವಾಯ್ಸ್ ಜೋರಿತ್ತು.
ಹ್ಮ್ ಅಂದರೆ ನಿಮಗೆ ಗಂಡಸರು ಅಂದರೆ ಜೋರು ಅಂತಲೇ ಒಂಥರ ಅಭಿಪ್ರಾಯ ಬರೋ ಥರ ಆಗಿದ್ರು,
ಇಲ್ಲ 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 ನಾನಲ್ಲಿ ಗುಂಡ್ಲುಪೇಟೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ನನ್ನ ಜೊತೆ ಇದ್ದವರು ಎಲ್ಲ ಕೊಲೀಗ್ಸ್ ಎಲ್ಲ ಭಾಳ ಒಂಥರ ಸೋಷಿಯಲ್ಲಾಗೆ ತಮಾಷೆ ಮಾಡಿಕೊಂಡು ಆ ಥರ ಇದ್ದಿದ್ದು.
ಸೌಮ್ಯವಾಗಿ. ಹ್ಮ್ ಹ್ಮ್
ಇವ್ರು ಬಂದಾಗ ಇವ್ರು ಮಾತಾಡ್ಬೇಕಾದ್ರೆ ಸ್ವಲ್ಪ ಭಯ ಆಗ್ತಿತ್ತು.
ಹೆಂಗೆ ಎದುರಿಸ್ತಾ ಇದ್ರಿ ಇವರು ಜನರನ್ನು?
ಎದುರಿಸ್ತಾ ಇರಲಿಲ್ಲ, ಬಟ್ ಅವರು ಮಾತಾಡ್ತಾ ಇದ್ದಿದ್ದ ರೀತಿ ಅದು ಎಲ್ಲ ಧೋರಣೆ ಅವೆಲ್ಲ ಸ್ವಲ್ಪ ಏನಪ್ಪ ಈ ಮನುಷ್ಯ ಹಿಂಗೆ ಅಂತ ಸ್ವಲ್ಪ ಒಳಗೇನೆ ಟೆನ್ಷನ್ ಆಗ್ತಾಯಿತ್ತು.
ಹ್ಮ್ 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 ಟೆನ್ಷನ್ ಆಗ್ತಾ ಇತ್ತು. ನೀವು ಗುಂಡ್ಲುಪೇಟೆಗೆ ಯಾಕೆ ಹೋಗಿದ್ರಿ?
ನಾನು ಪತ್ರಕರ್ತನಾಗಿ ಸೇವೆ ಮಾಡಲಿಕ್ಕೆ ಶುರು ಮಾಡಿದಾಗ ಮೈಸೂರಿನಲ್ಲಿ ನಾನು ಕಾಲೇಜ್ ಮುಗಿಸಿ ಮಾಸ್ಟರ್ಸ್ ಮುಗಿಸಿ ಹೈದ್ರಾಬಾದಿಗೆ ಹೋಗಿ ಅಲ್ಲಿ ನ್ಯೂಸ್ ಟೈಮಲ್ಲಿ ಒಂದು ಆರು ತಿಂಗಳಿದ್ದು.
ಅಂದರೆ ಮಹಾರಾಜ ಕಾಲೇಜಿನಲ್ಲಿ ಪತ್ರಿಕೋದ್ಯಮ ಮುಗಿಸಿದ್ರಿ, ಗಂಗೋತ್ರಿಯಲ್ಲಿ ಪತ್ರಿಕೋದ್ಯಮದಲ್ಲಿ ಎಮ್ ಎ ಮಾಡಿದ್ರಿ, ಪತ್ರಕರ್ತರಾದ್ರಿ.
ತದನಂತರ ಹೌದು ಹೌದು
ಅದರ ನಿಮಿತ್ತ ನೀವು ಗುಂಡ್ಲುಪೇಟೆಗೆ ಸೋಲಿಗೆ ಸಮುದಾಯದ ಸಮಸ್ಯೆಯನ್ನು ರಿಪೋರ್ಟ್ ಮಾಡಿ.
ಹೌದು ಹೌದು ಅದು ಏನಂದರೆ ನನ್ನ ಕಾರ್ಯಕ್ಷೇತ್ರದಲ್ಲಿ ನಾನು ಹೆಚ್ಚು ಸಮಯ ಈ ಆದಿವಾಸಿ ಸಮುದಾಯದ ಬೇರೆ ಬೇರೆ ಜೇನು ಕುರುಬರಾಗಲಿ, ಸೋಲಿಗರಾಗಲಿ, ಬೆಟ್ಟ ಕುರುಬರಾಗಲಿ, ಅವರ ಏಳಿಗೆ, ಅವರ ಮಧ್ಯೆ ಕೆಲಸ ಮಾಡುವಂಥ ಇದು ಯಾರು ಕೆಲಸ ಮಾಡ್ತಿದ್ದಂದರೆ ಎನ್ ಜಿ ಒಗಳು, ಇವ್ರ ಜೊತೆ ಸಮಯ ಕಳೀತಿದ್ದೆ.
ಹ್ಞೂ ಹ್ಞೂ
ಸೊ ದುಡಿ ಸಂಸ್ಥೆಯಲ್ಲಿ ನನ್ನನ್ನು ಕರ್ಕೊಂಡೋಗಿದ್ದು ಈಗಿಲ್ಲ ನಮ್ಮ ಜೊತೆಗೆ ಅವರು, ಸೇತು ಮಾಧವ ಅಂತ ಅವ್ರು ಕರ್ಕೊಂಡು ಹೋಗಿದ್ದು ನನಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋದಾಗ ಡಾಕ್ಟರ್ ಮಹೇಶ್ ಅಂತ ದುಡಿ ನಡೆಸ್ತಾ ಇದ್ದಿದ್ದು ಅವ್ರು ಸಿಕ್ಕಿದ್ರು, ಇವ್ರನ್ನೂ ಭೇಟಿಯಾದೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿಯಲ್ಲಿ ನಾನು ಇವರನ್ನೂ ಕೂಡ ಭೇಟಿಯಾಗಿದ್ದು. ನಾನು ಹೆಚ್ಚು ಡಾಮಿನಿಯರಿಂಗ್ ಅಂತ ಜರ್ನಲಿಸ್ಟಾಗೆ ನಾನು ಹೆಚ್ಚು ಡಾಮಿನಿಯರಿಂಗೇ ಆಗಿದ್ದೆ.
ಹ್ಞೂ ಹ್ಞೂ ಅಂದರೆ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಿದ್ರಿ,
ಇಲ್ಲ, ನನ್ನ ದೇಹದಾಢ್ಯ ಮತ್ತು ನನ್ನ ವಾಯ್ಸು ಮತ್ತು ನಾನೊಂದು ನಿಶ್ಚಲವಾಗಿ ಒಂಥರ ಸತ್ಯದ ಪೂಜಾರಿ ಥರ ಓಡಾಡ್ ಇದ್ದವನು ಕೂಡ ಬದುಕಿದ್ದು ಹಾಗೆ ಪತ್ರಕರ್ತನಾಗಿ ನಿರ್ಭಯದಿಂದ ಮಾಡ್ತಿದ್ದೆ.
ಎಲ್ಲ ಜೋರಾಯಿತು. ಹ್ಮ್ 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 ಈ ಸತ್ಯದ ಪೂಜಾರಿಯ ಮನಸ್ಸಿನ ಒಳಗೆ ಒಬ್ಬ ಪ್ರೇಮ ಪೂಜಾರಿ ಇದ್ದ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಆ್ಯಕ್ಚುಲಿ ನನಗೆ ಗೊತ್ತಾಗಿಲ್ಲ, ನನ್ನ ಜೊತೆಯವರು ಇದ್ದವರು ಹೇಳಿದರು ನನಗೆ, ಹಿಂಗೆ ಕಮಲ್ ಅವರು ನಿನಗೆ ಇಷ್ಟಪಡ್ತಾ ಇದ್ದಾರೆ, ಏನು ಅನಿಸುತ್ತೆ ಅಂತ.
ಹ್ಮ್ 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 ಹ್ಮ್
ನನಗೆ ಅವಾಗ ಇದು ಸಮಾಜ ಕಾರ್ಯದಲ್ಲೇ ತೊಡಗಿಸ್ಕೊಳ್ಬೇಕು, ಮದುವೆ ಆಗಬಾರ್ದು, ನನ್ನ ಜೀವನನೇ ಸೇವೆಗೆ ಅಂತ ಮುಡುಪಾಗಿರಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಸೊ ಅದೇ ಮದುವೆ ಆಗಬೇಕು ಅನ್ನೋ ಯೋಚನೆ ಇರಲಿಲ್ಲ ನನಗೆ. ಅವರು ಕೂಡ ನನ್ನ ಜೊತೇಲಿ ಕೆಲಸ ಮಾಡೋರು ಎಲ್ಲರೂ ನನಗಿಂತ ತುಂಬ ದೊಡ್ಡವರು, ತರ್ಟಿ ಪ್ಲಸ್ಸಲ್ಲೇ ಇದ್ದು. ಆವಾಗ ಅವರು ನನಗೆ ಮುಂಚೆ ಹೇಳಲಿಲ್ಲ, ನಾನು ಸ್ವಲ್ಪ ಸೌಮ್ಯ ಸ್ವಭಾವದವಳು, ಕಮಲ್ ಅವರು ಸ್ವಲ್ಪ ಇದಾಗಿದ್ದಾರೆ, ಹೆದರ್ಕೊಂಬಿಡ್ತೀನಿ ಅಂತ ಅವ್ರು ಹೇಳಿರಲಿಲ್ಲ. ಆಮೇಲೆ ಡಾಕ್ಟ್ರ್ ಮಹೇಶ್ ಅವರ ಮದುವೆ ಸಂದರ್ಭದಲ್ಲಿ ನನಗೆ ತುಂಬ ಹುಷಾರಿರಲಿಲ್ಲ.
ಹ್ಮ್ ಹ್ಮ್
ಅವರು ಮದುವೆಯಾಗಿ ಅವ್ರ ಊರಿಗೆ ಹೊರಟೋದ್ರು. ನಮ್ಮ ಜೊತೆಯಲ್ಲಿದ್ದ ಕೊಲೀಗ್ಸ್ ಎಲ್ಲ ಕಾರಣಾಂತರಗಳಿಂದ ಗುಂಡ್ಲುಪೇಟೆಯಲ್ಲಿ ಇರೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ನನಗೆ ತುಂಬ ಹುಷಾರಿಲ್ಲ ಅಂದ್ಬಿಟ್ಟು ಡಾಕ್ಟರ್ ಮಹೇಶ್ ಅವರು ಇವರ ಸುಪರ್ದಿಗೆ ವಹಿಸಿದರು, ನೋಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಅಲ್ಲಿಗೆ ಕಳಿಸಿದ್ರು. ಅಲ್ಲಿಗೆ ಹೋದಾಗ ನಾನು ಮತ್ತು ಒಬ್ಬರು ಟ್ರೈಬಲ್ ಹುಡುಗಿ ಮಾತ್ರ ಇದ್ವಿ ಅಲ್ಲಿ.
ಇನ್ನೊಂದು ರೋಮಾಂಚಕ ಘಟನೆ ಕೂಡ ಇದೆ ನಿಮ್ಮ ಪ್ರೇಮ ಕಥೆಯಲ್ಲಿ.
ಹ್ಞೂ ಹ್ಞೂ ಹಾಂ
ಏನಂತಂದ್ರೆ, ನಿಮ್ಮನೆ ಬಾಗಿಲು ಲಾಕ್ ಆಗ್ಬಿಟ್ಟಿತ್ತು, ತೆಗಿಯಕ್ಕೆ ಬರ್ತಿರ್ಲಿಲ್ಲ, ಲಾಕ್ ಹೊಡೆಯೋರು ಯಾರು ಅಂತ ಗೊತ್ತಿರಲಿಲ್ಲ.
ಹಾಂ
ನೀವು ಅನಿವಾರ್ಯವಾಗಿ ಕಮಲ್ ಗೋಪಿನಾಥ್ ಅವರನ್ನ ಕರೆಸ್ಬೇಕಾಗಿ ಬಂತು.
ಕರ್ಸಿದ್ದು ಹೌದು.
ಅವ್ರು ಬಂದು ನಿಮಗೆ ಸಹಾಯ ಮಾಡಿ ಯಾರನ್ನ ಕರೆಸಿ ಬೀಗ ಒಡೆದು ಲಾಕ್ ಓಪನ್ ಮಾಡಿಸ್ಕೊಟ್ರು. ಅದು ಕೂಡ ಓ, ಈ ಮನುಷ್ಯನ ಒಳಗೆ ಒಂಥರ ಅಂತಃಕರಣ ಇದೆ ಅಂತ.
ಹ್ಞೂ ಇಲ್ಲ, ಅದಕ್ಕಿಂತ ಹೆಚ್ಚಾಗಿ ನನಗೆ ಅವಾಗ ಹುಷಾರಿರಲಿಲ್ಲ.
ಹ್ಮ್
ವಾಣಿಯವ್ರು ನಾವು ಬರೋ ತನಕ ನೋಡ್ಕೊಳ್ಳಿ ಅಂತ ಇವ್ರಿಗೆ ಜವಾಬ್ದಾರಿ ಕೊಟ್ಟರು, ನನ್ನನ್ನು ಮತ್ತು ಇನ್ನೊಬ್ಬರು ಟ್ರೈಬಲ್ ಇವ್ರನ್ನ, ಅವ್ರ ಹೆಸರು ಮರ್ತೋಗಿದೆ ನನಗೆ.
ಹ್ಮ್
ಆಮೇಲೆ ಇವರು ನಮ್ಮನ್ನು ಕರ್ಕೊಂಡೋಗಿ ನನ್ನ ಜೆ ಎಸ್ ಎಸ್ ಹಾಸ್ಪಿಟ್ಲಲ್ಲಿ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ನೋಡಿಕೊಂಡ್ರು.
ಹ್ಮ್ ಹ್ಮ್
ಆಗ ಅವರು ಪ್ರಪೋಸ್ ಮಾಡಿದ್ರು.
ಆಗ ನಿಮಗೆ ಗೊತ್ತಾಯ್ತು, ಈ ಮನುಷ್ಯ ಬರೀ ಒಂದು ಹೆದರಿಕೆ ಹುಟ್ಟಿಸುವ, ಭಯ ಹುಟ್ಟಿಸುವ ಮನುಷ್ಯ ಅಲ್ಲ, ಆ ಕಾಳಜಿ ಇದೆ, ಕರುಣೆ, ಅನುಕಂಪ ಎಲ್ಲ ಇದೆ ಅಂತ ಹೇಳಿ.
ಅಲ್ಲ, ತುಂಬ ಕಾಳಜಿ ವಹಿಸುವಂಥವ್ರು, ಹೌದು, ಎಲ್ಲ ಇದೆ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ಆವಾಗ ಆ ಟೈಮಲ್ಲಿ ಕೇಳಿದರು.
ಹ್ಮ್ ಹ್ಮ್
ಆಮೇಲೆ ನಾನು ನ ಡಾಕ್ಟ್ರ್ ಮಹೇಶ್ ಅವ್ರಿಗೆ ತಿಳಿಸ್ದೆ.
ಹ್ಮ್ ಹ್ಮ್
ಅವರು ಇಲ್ಲ, ನಮಗೆ ಮುಂಚೆ ಗೊತ್ತಿತ್ತು, ನೀನು ಹೆದರ್ಕೋತೀಯ ಅಂತ ಹೇಳಲಿಲ್ಲ ಹಾಗೆ ಅಂತೆಲ್ಲ ಅಂದರು. ನಿಂಗೆ ಒಪ್ಪಿಗೆನಾ ಅಂದರು.
ಅಲ್ಲ, ನೀವು ಯಾಕೆ ಹೆದರ್ಕೋತಾ ಇದ್ದೀರಿ ಅಂದ್ರೆ, ನೀವು ಇಂಜಿನಿಯರಿಂಗ್ ಓದ್ಲಿಕ್ಕೆ ಅಂತ ಹೇಳಿ ಹೊರಟವರು, ಸಮಾಜ ಕಾರ್ಯದತ್ತ ತಿರುಗಿದವರು, ಬಹಳ ಒಂಥರ ಸಂಪ್ರದಾಯಶೀಲವಾದ ಕುಟುಂಬದಿಂದ ಬಂದವರು, ದಾವಣಗೆರೆಯಿಂದ.
ಹಾಂ, ಇಲ್ಲ, ಅದು ಏನಾಯಿತು ಅಂದರೆ ನಮ್ಮ ತಂದೆಗೆ ತುಂಬ ಹೆದರುತ್ತಿದ್ವಿ ನಾವು.
ಹ್ಮ್
ಅವರು ಓದಲಿಲ್ಲ ಅಂದರೆ ಬದುಕಕ್ಕೆ ಆಗಲ್ಲ ಅನ್ನೋ ರೀತಿ ತುಂಬ ಇದು ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಯಾವಾಗಲೂ ಓದ್ತಾ ಇರಬೇಕು, ಓದೋದು ಗುರಿಯಾಗಿರಬೇಕು ಅಂತ. ಅವರು ಅಷ್ಟು ಪ್ರೆಷರ್ ಹಾಕಿದಾಗ ಆಗ ನಮಗೆ ಅರ್ಥ ಆಗ್ತಿರ್ಲಿಲ್ಲ ವಿದ್ಯೆಯ ಮಹತ್ವ.
ಹ್ಮ್ ಹ್ಮ್
ಓದಿದ್ರೆ ಮಾತ್ರ ಬದುಕಕ್ಕಾಗದಾ, ಯಾಕೆ ಓದಲಿಲ್ಲ ಅಂದರೆ ಬದುಕಕ್ಕಾಗಲ್ವಾ ಅನ್ನೋದು ಒಂದು ಪಾಯಿಂಟು.
ಹ್ಮ್ ಹ್ಮ್
ಇನ್ನೊಂದು ಚಿಕ್ಕಂದಿನಿಂದನೂ ಬಡವರಾಗಿರ್ಬೋದು, ಹಳ್ಳಿಗಳಿಗೆಲ್ಲ ಹೋದಾಗ ಅವೆಲ್ಲ ನೋಡೋದು ಯಾಕೆ ಹಿಂಗೆ ಅಸಮಾನತೆ ಇದೆ, ಯಾಕೆ ನಾವು ಒಂದೇ ರೀತಿ ಇಲ್ಲ ಎಲ್ಲ ಮನುಷ್ಯರು, ಆ ಥರ ಎಲ್ಲ ಕೇಳಿದಾಗೆಲ್ಲ ಬೈತಾಯಿದ್ರು, ನಿಮ್ಗೆ ಇವೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರೋ ಹಾಗೆ ಅಂತೆಲ್ಲ. ಆಮೇಲೆ ಆಗ ದೂರದರ್ಶನ್ ಮಾತ್ರ ಒಂದು ಚಾನಲ್ ಇತ್ತು. ಸ್ಯಾಟರ್ಡೇ ಏನೋ ಈವ್ನಿಂಗಲ್ಲಿ ಒಂದು ಫಿಲಮ್ ಬಂದಿತ್ತು, ಒಬ್ಬಳು ಲೇಡಿ ಸೋಷಿಯಲ್ ವರ್ಕ್ ಮಾಡುವಂಥದ್ದು.
ಹ್ಮ್ ಹ್ಮ್
ಅದರಿಂದ ತುಂಬ ಇನ್ಸ್ಪೈರ್ ಆದೆ.
ಹ್ಮ್ ಹ್ಮ್
ಇನ್ಸ್ಪೈರ್ ಆಗಿಬಿಟ್ಟು ದುಡಿ ಸಂಸ್ಥೆ ಬಗ್ಗೆ ಒಂದು ಆರ್ಟಿಕಲ್ ಬಂದಿತ್ತು.
ಹ್ಮ್ ಹ್ಮ್
ಯಾವುದೋ ಮ್ಯಾಗ್ಝೀನಲ್ಲಿ ಅನಿಸುತ್ತೆ, ಅದು ನೋಡಿಬಿಟ್ಟು ನಾನು ಅವರಿಗೆ ಲೆಟ್ರು ಬರೆದೆ.
ಹ್ಮ್ ಹ್ಮ್ ನಿಮ್ಮ ಜೀವನದಲ್ಲೂ ಕೂಡ ಸಿನಿಮಾ ಕಥೆನೇ ಸಂಭವಿಸಿತು. ಇವರು ಕೇರಳ ಮೂಲದ ಕಮಲ್ ಗೋಪಿನಾಥ್, ಇವರ ಮಾತೃಭಾಷೆ ಮಲಯಾಳಂ, ಆದರೆ ಓದಿದ್ದೆಲ್ಲ ಕರ್ನಾಟಕದಲ್ಲಿ, ಪತ್ರಿಕೋದ್ಯಮ ಮಾಡಿದ್ರು ಮಹಾರಾಜ ಕಾಲೇಜಲ್ಲಿ. ಈ ಥರ ಬೇರೆ ಬೇರೆ ಹಿನ್ನೆಲೆಯವರು ನೀವು ಮದುವೆ ಆಗ್ತೀನಿ ಅಂತ ಹೊರಟಾಗ ಯಾವ ರೀತಿಯ ಅಡೆತಡೆಗಳು ಬಂದವು ಕಮಲ್?
ಇಲ್ಲ, ಅಂದರೆ ಈಗ ಅವರು ಓದ್ತಾ ಇದ್ದು ಎಂಜಿನಿಯರಿಂಗ್ ಮಾಡ್ತಿದ್ದು ದಾವಣಗೆರೆಯಲ್ಲಿ, ಮನೆಗೂ ಹೇಳ್ದೇನೆ ಅವರು ಒಂಥರ ರೆಬಲ್ ಆಗೇ ಬಂದರು.
ಹ್ಮ್ ಹ್ಮ್
Rebel against a dominating father ಅಂತ ಹೇಳ್ಬೋದು.
ಹ್ಮ್ ಹ್ಮ್
ನನಗಿಷ್ಟ ಆಗಿದ್ದು ಒಂದು ರೀತಿಯಲ್ಲಿ ಅದೇನೆ.
ಅವರ ಬಂಡಾಯದ ಗುಣ.
ಈಗ ಆ ಕಾಲದಲ್ಲಿ ಅಷ್ಟು ಮಟ್ಟಿಗೂ ಮಾಡುವಂತಹ ಒಂದು ಸ್ವಾಭಿಮಾನಿಗಳು ಫಸ್ಟ್ ಇನಿಷಿಯಲ್ ಅಟ್ರಾಕ್ಷನ್ ಆಗಿದೆ. ಬರೀ ಒಂದು ಒಮ್ಮೆ ಮಾತ್ರ ಅಲ್ಲ, ದಾವಣಗೆರೆ ಇದು ಗುಂಡ್ಲುಪೇಟೆ ಆಗಲಿ, ಸೋಲಿಗರು ಇಲ್ಲ ಆದಿವಾಸಿಗಳು ಇರುವಂತಹ ಜಾಗಗಳಿಗೆ ಹೋಗ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಅದು ಪದೇ ಪದೇ ಹೋಗ್ತಾ ಇದ್ದೆ ನಾನು. ಸೊ ಅದನ್ನು ಅವ್ರನ್ನ ಅಬ್ಸರ್ವ್ ಮಾಡಿದ್ದೆ.
ಹ್ಮ್ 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 ಹ್ಮ್
ಆಮೇಲೆ ನಾನೇ ಪ್ರಪೋಸ್ ಮಾಡಿದ್ದು.
ಹ್ಮ್ ಹ್ಮ್
ನನಗೆ ಮದುವೆ ಎಲ್ಲ ಆಗಬೇಕು ಅಂತೆಲ್ಲ ಇರಲಿಲ್ಲ.
ಹ್ಮ್ ಹ್ಮ್
ಸರಿ, ಇವ್ರನ್ನ ನೋಡಿದಾಗ ಸರಿ ಇವರೇ ಇವರೇ ಸರಿ ಅನಿಸುತ್ತೆ. She is also got some values, ಒಂದಷ್ಟು ವ್ಯಾಲ್ಯೂ ಸಿಸ್ಟಮ್ಸ್ ಇದೆ.
ಹ್ಮ್ ಹ್ಮ್
ನಾನು ಒಂದು ರೀತಿಯಲ್ಲಿ ರೆಬೆಲ್ಲೆ ಅಂಥೇಳಿ ಪ್ರಪೋಸ್ ಮಾಡಿದೆ, ಒಪ್ಕೊಂಡು
ಹ್ಮ್ ಹ್ಮ್ ಮದುವೆ ಆಗೋದಾದರೆ ಈ ಹುಡುಗಿಯನ್ನೇ ಮದುವೆ ಆಗಬೇಕು ಅಂತ.
ಮಾಡೋಣ.
ಶೈಲಜಾ ಅವರೇ, ನೀವು ಬಹಳ ಸಂಪ್ರದಾಯಬದ್ಧವಾದ ಕುಟುಂಬ, ಒಂಥರ ತಂದೆಗೆ ತುಂಬ ಹೆದರ್ತಾ ಇದ್ದವರು. ಈ ಥರದ ಒಬ್ಬ ಬೇರೆ ಊರಿನ ಹುಡುಗ, ಬೇರೆ ಭಾಷೆಯ ಹುಡುಗ, ಬೇರೆ ಹಿನ್ನೆಲೆಯ ಹುಡುಗ ಮದುವೆ ಆಗಕ್ಕೆ ಒಪ್ಪಿದಾನೆ ಅಂತಂದಾಗ ನಿಮ್ಮ ಮನಸ್ಸಲ್ಲಿ ಏನೆಲ್ಲ ತಳಮಳಗಳಾಯ್ತು ಅಥವಾ ನಿಮಗೆ ಸಂತೋಷ ಆಯ್ತಾ? ಹೌದು,
ಒಂದು ರೀತಿ ಸಂತೋಷ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ನನಗೆ ತುಂಬ ಹುಷಾರಿಲ್ದಾಗ ಅಷ್ಟು ಚೆನ್ನಾಗಿ ಆರೈಕೆ ಮಾಡಿ ಕಾಳಜಿಯಿಂದ ನೋಡಿಕೊಂಡಾಗ, ಇಲ್ಲ ಒಳ್ಳೆಯ ಮನುಷ್ಯ ಇವರು. ಆ್ಯಕ್ಚುಲಿ ನನಗಾಗ ನಾವು ಒಂಥರ ಇನ್ನೋಸೆಂಟ್ ಅಂತಲ್ಲ, ಇಗ್ನೋರೆಂಟ್ ಅಂತಲೇ ಇವ್ರು ಹೇಳ್ತಿರ್ತಾರೆ, ನೀನು ಇನ್ನೋಸೆಂಟ್ ಅಲ್ಲ ಇಗ್ನೋರೆಂಟ್ ಅಂತ. ಜರ್ನಲಿಸ್ಟ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ ನಮಗೆ ಫಸ್ಟ್ ಆಫ್ ಆಲ್.
ಹ್ಮ್ ಹ್ಮ್
ಅವರು ಕೇಳಿದರು ನಂಬಿಕೆ ಒಂಥರ, ಇಲ್ಲ ಇವರು ಒಳ್ಳೆಯ ಮನುಷ್ಯ, ನಾನು ಒಪ್ಕೋಬೇಕು ಅಂತ.
ಹ್ಮ್ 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 ಹ್ಮ್
ನನ್ನ ಜವಾಬ್ದಾರಿ ಒತ್ತಿತ್ಕೊಂಡಿದ್ರಿಂದ ಅವ್ರು ಡಾಕ್ಟರ್ ಮಹೇಶ್ ಅವ್ರಿಗೆ ತಿಳಿಸ್ಬೇಕಿತ್ತು ಅಂತ ತಿಳಿಸಿದ್ವಿ.
ಹ್ಮ್ ಹ್ಮ್
ಅವರು ನೀನು ಒಪ್ಪಿಗೆ ಇದ್ದಿದ್ರೆ ಏನೂ ತೊಂದರೆ ಇಲ್ಲ ಅಂದರು.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಇವರು ಗುಂಡ್ಲುಪೇಟೆಯಲ್ಲಿ ಇದ್ದಾಗ ಒಮ್ಮೆ ನಾವು ಹೋಗಿದ್ದಾಗ ಇವ್ರ ತಂದೆಯವರು ಅಲ್ಲಿ ಬಂದಿದ್ದರು.
ಹ್ಮ್ ಹ್ಮ್
ನಾನು ಅವ್ರ ತಂದೆಯವರ ಮಾತಿಗೆ ಇವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ನೋಡ್ಬಿಟ್ಟು ನನಗೆ ಅದು ಕೂಡ ನನಗೆ ಆಕರ್ಷಕವಾಗಿತ್ತು.
ಹ್ಮ್ ಹೆಂಗೆ ರಿಯಾಕ್ಟ್ ಮಾಡಿದ್ರು?
ಅಲ್ಲ, ಅವರು ಸಾಲಿಡ್ ಡಾಮಿನಿಯರಿಂಗ್ ಅವರು.
ಹ್ಮ್ ಹ್ಮ್
ಅಂದರೆ ಟಿಪಿಕಲ್ ನಮ್ಮ ಎಮ್ ಸಿ ಪಿ ಅಂತ ಹೇಳ್ತೀವಲ್ಲ, ಹಳ್ಳಿಯ ಒಬ್ಬರು ಪುರುಷ ಪ್ರಧಾನ ಆ ವ್ಯವಸ್ಥೆಯ ಒಂದು ಪ್ರತೀಕವೇ, ಅದರಲ್ಲಿ ಇನ್ನೇನು ಅನುಮಾನ ಇರಲಿಲ್ಲ.
ಹ್ಮ್ ಒಂಥರ ಪುರುಷ ಪ್ರಧಾನ ಸಂ ವ್ಯವಸ್ಥೆಯ ಒಬ್ಬ ಪ್ರತಿನಿಧಿ. ಹ್ಮ್ ಹ್ಮ್
ಸೊ ಅವರು ಯಾವ ರೀತಿಯಲ್ಲೆಲ್ಲ ಇವರಿಗೆ ಟ್ರೈ ಮಾಡ್ತಿದ್ರು ಇವ್ರನ್ನ ವಾಪಸ್ ಇದು ಮಾಡೋಕ್ಕೆ ಅದು ಇದು ಅಂತಾಗ ಒಂದೆರಡು ವೇಳೆ ನಾನು ಅವ್ರ ಜೊತೆ ಮಾತಾಡಿದ್ದೆ, ನೀವು ಹಿಂಗೆಲ್ಲ ಮಾತಾಡೋಕ್ಕಾಗಲ್ಲ, ಹಿಂಗೆಲ್ಲ ಮಾತಾಡೋಕೆ ನಾವು ಬಿಡೋದು ಸರಿ ಹೋಗೋದಿಲ್ಲ.
ಹ್ಮ್ ಹ್ಮ್
I happen to be there ಅಷ್ಟೇ.
hmm ಹ್ಮ್ ನನ್ನ ಮಗಳ ವಿಷಯಕ್ಕೆ ಬರೋಕ್ಕೆ ನೀವು ಯಾರು ಅಂತ ಜೋರು ಮಾಡಿದ್ರ ನಿಮ್ಗೆ?
ಯಾಕಂದರೆ ಮಹೇಶ್ ಅದನ್ನು ಅವಕ್ಕೆಲ್ಲ ನಾವು ನಾನು ಅವಕಾಶನೇ ಕೊಡ್
ಹ್ಮ್ ಹ್ಮ್ ಹ್ಮ್
ಮಾಡಲಿಲ್ಲ ಅವರು. ಯಾವಾಗ ಲಿಟ್ರಸಿ ಪ್ರೋಗ್ರಾಮ್ ನಡೀತಿತ್ತು, ಸೊ ಅವಾಗ ಜಾಸ್ತಿ ಬರ್ತಾಯಿದ್ರು ಅದೇ ಟೈಮಲ್ಲಿ.
ಹ್ಮ್ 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 ಹ್ಮ್
ಸೊ ಆಗ ನಮ್ಮ ತಂದೆಗೆ ಹೇಳಿದರು,
ಆಮೇಲೆ ಜರ್ನಲಿಸ್ಟಾಗಿ ಅಂತಿದ್ದಾಗ ಒಂದು ಹೆದರಿಕೆ ಇರುತ್ತೆ ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ಮಹೇಶ್ ಆಗಲಿ ಸೇತು ಮಾಧವ ಆಗಲಿ, ಅವರು ಆ ರೀತಿ ಮಾತಾಡೋಕ್ಕೆ ಹೆದರೋ ಜನ.
ಆಮೇಲೆ ನೀವು ವೀರಪ್ಪನ ಪ್ರಕರಣದ ಹೊತ್ತಲ್ಲಿ ಆ ಕಾಡೊಳಗೆ ಯಾವುದೇ ಭಯ ಇಲ್ಲದೆ ಓಡಾಡ್ತಾ ಇದ್ದವರು ಶೈಲಜಾ ಅವ್ರನ್ನ ಮದುವೆ ಆಗ್ಲಿಕ್ಕೆ ಹೆಂಗೆ ಹೆದರ್ತೀರ ತಾನೆ?
ಹೆದರಿಕೆ ಅನ್ನೋದು ಇರಲೇ ಇಲ್ಲ ನನಗೆ.
ಹ್ಮ್ ಹ್ಮ್
ಸೊ ಬರೋದು ಬರ್ ಬಂದಲ್ಲಿ ನೋಡೋದು ಅಂತಾನೆ. ಈಗ ಫಾರ್ ಎಕ್ಸಾಂಪಲ್ ನಾವು ಮದುವೆ ಆಗಿದ್ದು ಒಂಥರ ನಾಟಕೀಯ.
ಹ್ಮ್ ಹ್ಮ್
ನಾವು ಡಿಸೈಡ್ ಮಾಡಿದ್ವಿ ಮದುವೆ ಮಾಡೋದು ಅಂತ. ನಾನು ಕೋಟಿಯವರಿಗೆ ಹೇಳಿದೆ, ಹತ್ತಿರದ ಮಿತ್ರರಾಗಿದ್ದರು ಅವರು, ಕಾಳು ಚೆನ್ನೇಗೌಡರು ಮೇಷ್ಟ್ರು, ಅವರಿಗೆ ಹೇಳಿದ್ರು ಹೇಗೆ ಮಾಡೋದು, ಸರಿ ಬೇಗ ಮಾಡಬೇಕು, ಇವರ ಮನೆಯಿಂದ ಪ್ರೊಟೆಸ್ಟ್ ಎಲ್ಲ ಬಂದರೆ ಎಂತ ಮಾಡೋದು ಅಂಥೇಳಿ ಸುಮ್ಮನೆ ಒಂದು ಪ್ರಿಂಟೌಟ್ ತೆಗೆದಿದ್ದು, ಒಂದು ಇನ್ವಿಟೇಷನ್ ಅಂತ ಮಾಡಿದ್ದು.
ಹ್ಮ್ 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 ಹ್ಮ್
ಕೋಟಿಯವರು ಹೇಳಿದ್ರು ಅಲ್ಲಿ ಕಾಮಾಕ್ಷಿ ಹಾಸ್ಪಿಟ್ಲ್ನ ಗಣೇಶನ ದೇವಸ್ಥಾನದಲ್ಲಿ ಅರ್ಚಕರು ಮಾಡಿಸ್ತೀವಿ ನಾವು ಅಂತೇಳಿ. ಅಲ್ಲಿ ಹೋದ್ವಿ, ಒಂದಷ್ಟು ಒಂದು ಐವತ್ತು ಜನ ಇದ್ದರು, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ.
ಹ್ಮ್ ಹ್ಮ್
ಮದುವೆ ಆಯಿತು. ನೆಕ್ಸ್ಟ್ ಡೇನೇ ಇದನ್ನು ತೊಗೊಂಡು ಹೋಗಿ ನಾನು ಸಬ್ ರಿಜಿಸ್ಟರ್ ಆಫೀಸಿಗೆ ಕೊಟ್ಟಿದ್ದು, ಟ್ರೆಡಿಷ್ನಲ್ ಮದುವೆ ಆದಂಗೆ ಅಂತ ಇರಲಿಕ್ಕೆ ಅಂತೇಳಿ.
ಹ್ಮ್ ಹ್ಮ್ ಹಾಗೆ ಹ್ಮ್ ಹ್ಮ್
ರಿಜಿಸ್ಟರ್ಡ್ ಮದುವೆ ಅಂತಂದರೆ ಒಂದು ತಿಂಗಳು ಕಾಯಬೇಕು ಅಲ್ಲಿ ಇದು ಅದು.
ಹ್ಮ್ ಹ್ಮ್
ಸೇಮ್ ಡೇ ಮಾಡಿ ಫೋಟೋಸ್ ಎಲ್ಲ ತೆಗೆದಿದ್ದು ಕೊಟ್ಟು ಮುಗ್ದಿದ್ದಾಯಿತು.
ಹ್ಮ್ ಹ್ಮ್ ಎಷ್ಟೇ ರೆಬೆಲ್ ಆಗಿದ್ರು ಕೂಡ, ಎಷ್ಟೇ ಆಧುನಿಕವಾಗಿ ಯೋಚನೆ ಮಾಡ್ತಾ ಇದ್ರು ಕೂಡ, ಮದುವೆ ಅಂತಂದ್ರೆ ಒಂದು ಕಲ್ಪನೆ ಇರ್ತಿತ್ತು. ಮದುವೆ ಅಂದ್ರೆ ನನ್ನ ಮದುವೆ, ಚಪ್ರ, ಪುರೋಹಿತರು, ಎಲ್ಲ ರೀತಿಯ ವೈಭವಗಳು, ನೆಂಟರು, ಇಷ್ಟರು, ಊಟ, ಸಮಾರಾಧನೆ ಎಲ್ಲ ಇರುತ್ತೆ ಅಂತ ಎಲ್ಲ ಒಂದು ಕಲ್ಪನೆ ಇದ್ದಿರುತ್ತಲ್ಲ.
ನನಗೂ ಕುತೂಹಲ, ನಾನು ಇದುವರೆಗೂ ಈ
ಇಲ್ಲ
ಈ ಥರ ಈ ಥರ ಇದ್ದಕ್ಕಿದ್ದಂಗೆ ಒಂದು ನಿಮ್ಮ
ಪ್ರಶ್ನೆ ಕೇಳಿಲ್ಲ. ನಾನು
ಇಲ್ಲ ಇಲ್ಲ ನಾನು ಬೆಳೆದಿದ್ದ ವಾತಾವರಣ ಆ ಥರ ಇದ್ರೂ ಮನೆಯಿಂದ ಆಚೆ ಬಂದ ಮೇಲೆ ಈ ಸಮಾಜದಲ್ಲಿ ಬೇರೆ ಬೇರೆ ಇದನ್ನು ನೋಡಿದಾಗ ನನಗೆ ಆ ಥರನೇ ಮದುವೆ ಆಗಬೇಕು ಹಾಗೆಲ್ಲ ಇರಲಿಲ್ಲ.
ಪರವಾಗಿ ನಾನು ಕೇಳ್ತಾ ಇದ್ದೀನಿ. ಹ್ಮ್ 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 ಒಂಚೂರು ನಿರಾಶೆ ಆಗಲಿಲ್ಲ ನಿಮಗೆ?
ನಿರಾಶೆ ಆಗಲಿಲ್ಲ. ಒಂದು ಅಂದರೆ ರಿಜಿಸ್ಟರ್ ಮ್ಯಾರೇಜ್ ಮಾಡಬೇಡ ಅಂತ ಅಂದಾಗ ನಮ್ಮ ಕಾಲದಲ್ಲಿ ಏನಿತ್ತು, ರಿಜಿಸ್ಟರ್ ಮ್ಯಾರೇಜ್ ಅಂದರೆ ಕೆಟ್ಟವರು ಏನೋ ಹೋಗಿ ಓಡೋಗಿ ರಿಜಿಸ್ಟರ್ ಮ್ಯಾರೇಜ್
ಹ್ಮ್ ಹ್ಮ್
ಮ್ಯಾರೇಜ್ ರಿಜಿಸ್ಟರ್ ಮಾಡೋದು, ರಿಜಿಸ್ಟರ್ ಮ್ಯಾರೇಜ್ ಅಲ್ಲ.
ಮಾಡಿಕೊಂಡ್ರು ಅಲ್ಲಲ್ಲ ಆ ಥರ ಅಂದಾಗ ನನಗೆ ಇಲ್ಲ ನಾನು ತಾಳಿ ಕಟ್ಟಬೇಕು ನೀವು ಆ ಥರ ಒಂದು ಇದಿಟ್ಟಿದ್ದೆ.
ಹ್ಮ್ ಹ್ಮ್
ಮತ್ತು ರಿಜಿಸ್ಟರ್ ಮಾಡ್ಬೇಕಾದ್ರೆ ಅರೇಂಜ್ ಮ್ಯಾರೇಜ್ ಆಗಿದ್ವಿ ಅಂತ ತೋರಿಸಿ ಒಂದು ಇನ್ವಿಟೇಷನ್ ಎಲ್ಲ ಇದ್ರೇ ಇಮಿಡಿಯೇಟಾಗಿ ಆಗೋದು, ಇಲ್ಲ ನೋಟಿಸ್.
ಹ್ಮ್ ಹ್ಮ್ ಆದರೂ ಗಣೇಶನ ಆ ಮುಂದೆ ಗಣಪತಿ ದೇವಸ್ಥಾನದಲ್ಲಿ ಆ ಮದುವೆ ಆಯ್ತಾ, ಖುಷಿ ನಿಮಗಿತ್ತು.
ಕಾಮಾಕ್ಷಿ ಹಾಸ್ಪಿಟ್ಲಲ್ಲಿ ಖುಷಿ.
ಕೇಳಿದ್ರೆ ನೀವು akashavani ಮೈಸೂರು ಕೇಂದ್ರದ ಮಹಿಳಾ ರಂಗ ಕಾರ್ಯಕ್ರಮದಲ್ಲಿ ಹೀಗಿದೆ ನೋಡಿ ನಮ್ಮ ಜೋಡಿ ಕಾರ್ಯಕ್ರಮ ಕೇಳ್ತಾ ಇದ್ದೀರಾ. ಪತ್ರಕರ್ತ ಹಾಗೂ ಸಮಾಜ ಸೇವಾ ಕಾರ್ಯಕರ್ತೆ ಜೋಡಿ ಕಮಲ್ ಗೋಪಿನಾಥ್ ಮತ್ತು ಶೈಲಜಾ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ರಿಜಿಸ್ಟ್ರೇಷನ್ ಆಯಿತು, ಗಂಡ ಹೆಂಡತಿ ಅಂತ ಆದ್ರಿ, ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಯಿತು ಅಂತ ನಿಮಗೆ ಅನ್ನಿಸ್ತು?
ರೆಗ್ಯುಲರ್ ಆಗಿ ಹೆಣ್ಣುಮಕ್ಕಳಿಗೆ ಅಂದರೆ ಅದು ಬೇಕು, ಇದು ಬೇಕು, ಬಳೆ ಬೇಕು, ಒಡವೆ ಬೇಕು, ಏನಿಲ್ಲ, ಸಿಂಪಲ್.
ಹ್ಮ್
ಮದುವೆ ಆಗಿದ್ದು ಒಂದು ರೀತಿಯಲ್ಲಿ ನಿಜ.
ಅದೃಷ್ಟವಂತರು.
ಅದನ್ನು ನೀವು ಇನ್ನೂ ತಿಳ್ಕೊಂಡಿಲ್ಲ ಅಂದರೆ ನನಗೆ ಮಧ್ಯ ಮಧ್ಯೆ ಇವರು ಇದು ಮಾಡ್ತಿರ್ತಾರೆ. ಅದಕ್ಕೆ ನೀವು ಹೇಳಿದ್ರಿ ಮತ್ತೆ ಇನ್ನೊಂದು ರೌಂಡ್ ನಂಗೆ ಸಿಗುತ್ತೆ, ಅದು ಅದಿರಲಿ.
ಹ್ಮ್
ಸೀದಾ ಹೋಗಿದ್ದು ಮದುವೆ ಮಾಡಿದ ಮೇಲೆ ಅಪ್ಪಂಗೆ ತಿಳಿಸಿದ್ದೆ ನಾನು, ನಮ್ಮ ಮನೆಗೆ ಹೋಗಿದ್ದು.
ಹ್ಮ್ ಹ್ಮ್
ಅಲ್ಲೇ ನಮ್ಮ ಹನಿಮೂನ್ ಅಂತಲೇ ಹೇಳಬೇಕು.
ಕೇರಳಕ್ಕೆ ಹೋದ್ರಿ.
ಅಲ್ಲೇ ಒಂದು ಅದು
ಕನ್ನಡದ ಹುಡುಗಿಯನ್ನು ಮದುವೆಯಾಗಿ ಕೇರಳಕ್ಕೆ ಹೋದ್ರಿ.
ಹೋದೆ. ಕೇರಳದಲ್ಲಿ ಇದ್ದಿದ್ದು ನಮ್ಮ ಅಪ್ಪ ಅಮ್ಮ ಇಬ್ಬರೇ.
ಹ್ಮ್
ಅಪ್ಪ ಮೈಸೂರಿಂದ ರಿಟೈರ್ ಆಗಿ ಅಲ್ಲೋಗಿ ನಮ್ಮ ತರವಾಟ್ ಅಂತ ಏನು ಹೇಳ್ತೀವಿ, ತರವಾಟಲ್ಲಿ ಸೆಟ್ಲ್ ಆಗಿದ್ದು.
ಹ್ಮ್ ಹ್ಮ್
ಹದಿನೈದು ದಿವಸ ಅಲ್ಲಿದ್ದಿದ್ದೇ ನಮ್ಮಲ್ಲಿ ಹನಿಮೂನು.
And that was the best phase.
ಹ್ಮ್ ಹ್ಮ್
ಯಾಕೆಂದರೆ ಯಾವುದೂ ಹಿಂಜರಿಕೆ ಇಲ್ಲ, ಯಾವುದೇ ಒಂದು ಇನ್ಹಿಬಿಷನ್ಸ್ ಇಲ್ಲ. ನಾನು ಒಂದು ಮೂರನೇ ಕ್ಲಾಸ್ ತನಕ ಅಲ್ಲಿ ಓದಿದ್ದೆ ಮಧ್ಯ, ಒಂದು ನಮ್ಮ ಅಜ್ಜಿ ಜೊತೆ ನಮ್ಮನ್ನು ಬಿಟ್ಟಿದ್ದು ಒಂದು ಎರಡು ವರ್ಷ.
ಹ್ಮ್ ಹ್ಮ್
ಆ ನೆನಪುಗಳ ಜೊತೆ ಇದ್ದು ಸಿಂಪಲ್ಲಾಗಿದ್ದು ಖುಷಿಯಾಗಿತ್ತು.
ಹ್ಮ್ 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 ನಿಮಗೆ ಹೇಗಿತ್ತು ಶೈಲಜಾ ಅವರೇ ಕೇರಳ ಪ್ರವಾಸ?
ಇಲ್ಲ, ನನಗೆ ತೊಂದರೆ ಆಗಲಿಲ್ಲ, ಯಾಕೆಂದರೆ ಇವ್ರ ತಂದೆ ತಾಯಿ ಕನ್ನಡ ಬರ್ತಿತ್ತು.
ಹ್ಮ್
ಸೊ ಹಂಗಾಗಿ ಹೊರಗ್ನವರು ಕೇರಳದವರು ಅನ್ನೋ ಭಾವನೆ ಮೂಡಲೇ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಅವರು ತಂದೆ ತಾಯಿ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನನಗೆ. ಯಾವುದೇ ರೀತಿ ಈ ಥರ ಮದುವೆ ಆಗಿರೋದ್ರಿಂದ ಸಾಮಾನ್ಯವಾಗಿ ಸೊಸೆ ಮೇಲೆ ಇದು ಮಾಡೋದು ಜಾಸ್ತಿ, ಆದರೆ ಆ ಥರ ಏನೂ ಮಾಡಲಿಲ್ಲ.
ಹ್ಮ್ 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 ಕನ್ನಡದ ಸೊಸೆ ಅಂತ ಹೇಳಿ ಹೆಚ್ಚು ಪ್ರೀತಿಯಿಂದ ಕೂಡ ನೋಡ್ಕೊಂಡ್ರು.
ಪ್ರೀ ನೋಡಿಕೊಂಡ್ರು, ಯಾಕೆಂದರೆ ಅವ್ರು ಮೈಸೂರಲ್ಲೇ ಇದ್ದವರು ಬೇರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ತಂದೆ ತುಂಬ ಪ್ರಾಕ್ಟಿಕಲ್. ಅವ್ರು ಹೇಳಿದರು, ಮನೇಲಿ ತಿಳಿಸ್ದೆ ಮದುವೆ ಆಗಿರೋದ್ರಿಂದ ನೀನು ಒಂದು ಲೆಟ್ರು ಬರೆದು ತಿಳಿಸ್ಬೇಕು ಅವ್ರಿಗೆ, ಇಲ್ಲ ನೋವಾಗುತ್ತೆ, ಗೊತ್ತಿಲ್ಲ, ಅವ್ರಿಗೆ ತಿಳಿಸ್ಬೇಕು ಅಂತ ಅಲ್ಲೇ ಲೆಟ್ರು ಬರ್ಸಿದ್ರು ನನ್ನ ಕೈಯಲ್ಲಿ.
ಮನೆಗೆ. ಹ್ಮ್ ಹ್ಮ್ ನಿಮ್ಮ ಮನೆಯವ್ರಿಗೆ ಗೊತ್ತೇ ಇಲ್ಲ. ಹ್ಮ್ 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 ಏನು ಅಂತ ಲೆಟರ್ ಬರೆದ್ರು?
ಅದೇ ಈ ಥರ ಮದುವೆ ಆಗಿದ್ದೀವಿ, ಕೇರಳಕ್ಕೆ ಬಂದಿದ್ದೀವಿ, ಕಮಲ್ ಅವರು ಅಪ್ಪ ಅಮ್ಮ ಎಲ್ಲ ಒಪ್ಪಿದ್ದಾರೆ ಅಂತೆಲ್ಲ, ನೀನು ಧೈರ್ಯವಾಗಿ ಬರೀ, ನಾವು ಸಪೋರ್ಟ್ಗಿದ್ದೀವಿ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಪ್ರಶ್ನೆ ಭಾಳ ಚೆನ್ನಾಗಿ ಕೇಳಿದರು. ಮುಂಚೆಯಿಂದ ಪರಿಚಯ ಇಲ್ಲ, ಕಮಲ್ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ, ಕೆಲಸ ಮಾಡ್ತಾರೆ ಅಷ್ಟೇ ಗೊತ್ತು, ಫ್ಯಾಮಿಲಿ ಇದು ಗೊತ್ತಿಲ್ಲ, ಜಾತಿ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನಿನಗೆ, ಯಾವ ನಂಬಿಕೆ ಮೇಲೆ ನೀನು ಮದುವೆ ಆದೆ ಅಂತ ಕೇಳಿದ್ರು ಅವ್ರು.
ಹ್ಮ್ ಹ್ಮ್
ನಾಳೆ ಏನಾದರೂ ಇದಾದರೆ ಯಾವ ಇದ್ರ ಮೇಲೆ ಅಷ್ಟು ಬೇಗ ಪರಿಚಯ ಆಗ್ತಿದ್ದಂಗೆ ಮದುವೆ ಆಗಿದ್ದು ಹೇಳಿದ್ರೆ ನಂಗೆ ಗೊತ್ತಿಲ್ಲ, ನನಗೇನೋ ಒಂಥರ ಸಿಕ್ಸ್ ಸೆನ್ಸು, ನಂಬಿಕೆ ಇಡ್ಬೋದು ಇವ್ರ ಮೇಲೆ ಅಂತ ಅನ್ನಿಸ್ತು.
ಹ್ಮ್
ಹಾಗಾಗಿ ನಾನು ಮದುವೆ ಆದೆ. ನಾನೇನು ತಿಳ್ಕೊಂಡಿಲ್ಲ, ಹಾಂ ನನಗೇನು ಗೊತ್ತಿಲ್ಲ ಅವ್ರ ಬಗ್ಗೆ,
ಇಂಟ್ಯೂ ಇಂಟ್ಯೂಟಿವ್ ಡಿಸಿಷನ್.
ಹ್ಮ್
ನೋಡಿದ್ದು ಅವ್ರು ಮಾತಾಡ್ತಾ ಇದ್ದಿದ್ದು ಅಷ್ಟೇ ಗೊತ್ತು, ಆಮೇಲೆ ಕೆಲಸದ ಬಗ್ಗೆ ಗೊತ್ತಾಯಿತು. ಆದರೆ ನನಗೆ ತುಂಬ ನಂಬಿಕೆ ಇದೆ, ಅವ್ರು ನನಗೆ ಮೋಸ ಮಾಡಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್ ಆ ಪತ್ರ ಓದ ನಿಮ್ಮ ಊರವರ, ಮನೆಯವರ, ತಂದೆ ತಾಯಿಯರ ಪ್ರತಿಕ್ರಿಯೆ ಹೇಗಿತ್ತು?
ಅದು ನಮ್ಮ ತಂದೆ ಎಷ್ಟು ಕೋಪಿಷ್ಟೋ ಅಷ್ಟೇ ಅರ್ಥ ಮಾಡ್ಕೊಳ್ಳೋವಂಥ ವ್ಯಕ್ತಿ ನಮ್ಮ ತಂದೆ.
ಹ್ಮ್ ಹ್ಮ್
ಅವ್ರಿಗಿದ್ದಿದ್ದು ಹೆಣ್ಮಕ್ಳು ಮದುವೆ ಆಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಆಗಿನ ಕಾಲಘಟ್ಟದಲ್ಲೇ ಹೆಣ್ಮಕ್ಳು ಓದಿ ವಿದ್ಯಾವಂತರಾಗಿ ಅವ್ರ ಕಾಲ ಮೇಲೆ ಅವ್ರು ನಿಲ್ಲಬೇಕು ಅಂತ ಭಾಳ ಇತ್ತು ಅವ್ರಿಗೆ.
ಸ್ವಾವಲಂಬಿಗಳಾಗಬೇಕು ಅಂತ. ಹ್ಮ್ ಹ್ಮ್
ಮತ್ತು ನಾನು ಓದಿನಲ್ಲಿ ತುಂಬ ಚುರುಕಾಗಿದ್ದರಿಂದ ನನ್ನ ಜೀವನ ಹಾಳು ಮಾಡ್ಕೋತಾ ಇದ್ದೀನಿ, ನಾವು ನೋವು ಬಿಟ್ಟರೆ ಅದು ಬಿಟ್ಟರೆ ಮದುವೆ ಆಗಿದ್ದ ಕೋಪ ಇರಲಿಲ್ಲ
ಹ್ಮ್ ಕಾಳಜಿ ಇತ್ತು. ಹ್ಮ್ ಹ್ಮ್
ಮೆರಿಟ್ ಸೀಟ್ ಅಲ್ಲ,
ಅವ್ರಿಗೆ.
ಹ್ಮ್ ಹ್ಮ್
ಇಂಜಿನಿಯರಿಂಗ್ ಸಿಕ್ಕಿದ್ದು
ಸೊ
ಹ್ಮ್ ಹ್ಮ್
ಇವರಿಗೆ.
ಹಾಗಾಗಿ ಸ್ವಲ್ಪ ಕೋಪ ಮಾಡಿಕೊಂಡು ಎಲ್ಲ ಇದು ಮಾಡಿ ಲೆಟ್ರು ಬರೆದ್ರು. ಆದರೆ ಅವರು ನಾನು ಪ್ರೆಗ್ನೆಂಟ್ ಇದ್ದಾಗ ಬಂದಿದ್ದು, ಅವರು ರೀತಿ ನೀತಿಗಳು ನೋಡ್ಬಿಟ್ಟು ನನಗೆ ಒಂಥರ ಶಾಕ್ ಆಗಿತ್ತು, ಅಷ್ಟು ಸುಲಭವಾಗಿ ಒಪ್ಕೊಂಡ್ರು.
ನೀವು ನಂಬೋದು ನಂಬ್ತೀರೋ ಇಲ್ವೋ, ಅವ್ರು ಎಷ್ಟು ಹೇಗಾದರು ಅಂತಂದ್ರೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ.
ಹ್ಮ್ ಹ್ಮ್
ಕಾಡು ಮರ ಸಖತ್ ಭಾರ, ಡಬಲ್ ಮಂಚ, ಫಿಕ್ಸೆಡ್ ಕಾಲು, ಅವರೊಬ್ಬರೇ ಒತ್ಕೊಂಡು ದಾವಣಗೆರೆನ ನಮ್ಮನೆ ತಂದು ಹಾಕಿದ್ದಾರೆ.
ಹ್ಮ್ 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 ಅಳಿಯನ ಮೇಲೆ ಪ್ರೀತಿ, ಮಗಳ ಮೇಲೆ ಪ್ರೀತಿ.
ಪ್ರೀತಿ, ಅಳಿಯನ ಮೇಲೆ ಮಗಳ ಮೇಲೆ ಪ್ರೀತಿ.
ನಮ್ಮ ಮದುವೆ ಆದಮೇಲೆ ನಮ್ಮ ತಂದೆ ಒಪ್ಕೊಂಡ್ಮೇಲೆ ಫಸ್ಟ್ ಇನಿಷಿಯಲ್ ಕೋಪ ಇದ್ದೇ ಇರುತ್ತೆ ಸಾಮಾನ್ಯವಾಗಿ.
ಹ್ಮ್ ಹ್ಮ್ ಹ್ಮ್
ಆ ಕೋಪ ತೋರಿಸಿದ ನಂತರ ಮನೆ ಸಂಸಾರ ಮಾಡಲಿಕ್ಕೆ ಏನೇನು ವಸ್ತುಗಳ ಅಗತ್ಯ ಇದೆ ತಿಳ್ಕೊಂಡು ಅವನ್ನೆಲ್ಲ ತಗೊಂಡು ಮೈಸೂರಿಗೆ ಬಂದ.
ಹ್ಮ್ ಹ್ಮ್ ಬೇರೆ ಬೇರೆ ಹಿನ್ನೆಲೆಯಿಂದ ಬಂದವರು, ಬೇರೆ ಬೇರೆ ಸ್ವಭಾವದಿಂದ ಬಂದವರು, ಮದುವೆ ಆದಮೇಲೆ ಒಬ್ರಿಗೊಬ್ರು ಹೇಗೆ ಹೊಂದಾಣಿಕೆ ಮಾಡಿಕೊಂಡು, ನೀವು ಹೇಳಿದ್ರೆ ಅವ್ರು ತುಂಬ ಜೋರಿನ ಮನುಷ್ಯ ಅಂತ, ಹೇಗೆ ಅವರು ಪಾಪದ ಮನುಷ್ಯ ಆದರು, ನೀವು ಪಾಪ ಇದ್ದವ್ರು ನೀವು ಹೆಂಗೆ ಜೋರಾದ್ರಿ, ಅದೆಲ್ಲ ಹೇಳಿ ಒಂಚೂರು.
ಮೂವತ್ತೈದು ವರ್ಷದ ನಂತರ ಅವ್ರ ಜೋರು, ನಾನು ಪಾಪ,
ಅವ್ರ ಪಾಪದವರಾಗಿದ್ದಾರೆ ಈಗ.
ಹಾಂ, ಅದೆಂಗೆ ಅದೆಂಗಾಯ್ತು ಅಂತ ಹೇಳಿ.
ಅದು ಅವರೇ ಮಾಡಿರೋಂಥ
ಅದು ನಾನು ಹೇಳಿದ್ನಲ್ಲ, ನಮ್ಮ ತಂದೆ ನೋಡಿ ಬೆಳೆದಿದ್ರಿಂದ ಇವ್ರು ಜೋರಾಗಿ ಮಾತಾಡ್ತಿದ್ರಿಂದ ಗೀತಾ, ನನ್ನ ಮನೇಲಿ ಗೀತಾ ಅಂತ ಕರೀತಾರೆ ನನ್ನ.
ಹ್ಮ್
ಗೀತಾ ಅಂದ್ರೇ ಹೆದರ್ಕೊಂಡ್ಬಿಡ್ತಿದ್ದೆ. ನಮ್ಮ ಮನೇಲಿ ಗುಂಡ್ಲುಪೇಟೆಯಿಂದ ಒಬ್ಬರು ಕುಕ್ಕು ಬಂದಿದ್ರು, ಅವಳ ಮೂಲಕನೇ ಏನೇ ಇದ್ದರೆ
ಹ್ಮ್
ಮಾದೇವಿ
ಮಾದೇವಿ ಅಂತ, ಮಾದೇವಿ ನಿಮ್ಮ ಅಮ್ಮಂಗಿದು ಹೇಳಮ್ಮ ಅಂತ, ನಾನು ಮಾದೇವಿ ನೀವು ಅವ್ರಿಗೆ ಹೇಳು ಅಂತ, ಹಂಗೆ ಮೀಡಿಯೇಟ್ರ್ ಥರ ಇದು ಅಷ್ಟು ಹೆದರ್ಕೊಳ್ತಿದ್ದೆ.
ಹ್ಮ್ ಹ್ಮ್ ಮದುವೆ ಆದ್ಮೇಲೂ ಕೂಡ?
ಒಳ್ಳೆಯವರು ಅಂತ ಮದುವೆ ಆದಮೇಲೂ ಕೂಡ ಒಳ್ಳೆಯವರು ಅಂತ ಗೊತ್ತು, ತುಂಬ ಕೇರ್ ಮಾಡ್ತಾರೆ, ಪ್ರೀತಿ ಇದೆ ಅಂತ ಗೊತ್ತಿತ್ತು.
ಹ್ಮ್ ಹ್ಮ್
ಸ್ವಲ್ಪ ವಾಯ್ಸ್ ಜೋರಾಗಿ ಮಾ ಅವ್ರ ಮೂಲಕನೇ ಸ್ವಲ್ಪ ಅವರು, ನಾನು ಹೇಳಿದ್ರೆ ಅವಳು ಹೆದರ್ಕೊಂಡ್ಬಿಡ್ತಾಳೆ, ನೀನು ಹೇಳಮ್ಮ,
ಆದರೆ ಏನಾದರೂ ಬೇಕಿದ್ರೆ ಸಹಾಯ ಬೇಕಿತ್ತು. ಹ್ಮ್
ಅಂತ ಹೇಳಿ ನಾನು ಇವಳಿಗೆ ಡೈರೆಕ್ಟ್ ಹೇಳ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅಷ್ಟರ ಮಟ್ಟಿಗೆ ಕೇರ್ ಮಾಡ್ತಾಯಿದ್ರು ಇವರು ನನ್ನನ್ನು.
ಹ್ಮ್ ಈಗಿನ ಕಾಲದಲ್ಲಿ ಆ ಥರದೊಂದು ಮಾಧವ ಇದ್ದಿದ್ರೆ ಚೆನ್ನಾಗಿರೋದಲ್ಲ.
ತುಂಬ ಚೆನ್ನಾಗಿರೋದು.
ಒಂದೇ ನನಗೆ ಇವತ್ತಿನವರೆಗೂ ಸಮಸ್ಯೆ ಅಂತಾಗಿದ್ದು ಅಂತಂದರೆ ಆಹಾರ ಪದ್ಧತಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ನಮ್ಮ ಮನೆಯಲ್ಲಿ ಪ್ಯೂರ್ ವೆಜಿಟೇರಿಯನ್ಸು, ಅವರು ಫಿಶ್ ಬೇಕೇ ಬೇಕು, ನಾನ್ ಚಿಕನು ಮಟನ್ನು ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ತಾಯಿಯಂತೂ ಮೊದಲನೇ ಸತಿ ಬಂದಾಗ ಚಿಕನ್ ಮಾಡಿದಾಗಂತೂ ಅಳ್ತಾನೆ ಕೂತ್ಬಿಟ್ಟಿದ್ರು.
ಹ್ಮ್ ಹ್ಮ್
ಇನ್ನೇನು ಮಗಳು ಇಂಥ ಮನೆಗೆ ಬಂದ್ಬಿಟ್ಟಿದ್ದಾಳೆ, ಇದೆಲ್ಲ ಮಾಂಸ ಎಲ್ಲ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಅಳಿಯ ಅಂತೂ ಹೆಂಡತಿಗೆ ಬೇಕಾಗಿ ಮೀನು ಮಾಂಸ ಬಿಡುವಂಥ ಮನುಷ್ಯ ಅಲ್ಲ.
ನಮ್ಮನ್ನು ಬೆಳೆಸಿದ್ದೆ ಆ ಮನುಷ್ಯ ಅಲ್ಲ, ನಮಗೆ ಬೆಳೆಸಿದ್ದೆ ನಾನ್ ವೆಜ್ ತಿನ್ನೋರು, ರಿಜಿಸ್ಟರ್ ಮ್ಯಾರೇಜ್ ಆಗೋರು, ಆ ಥರ ಅದೆಲ್ಲ ಕೆಟ್ಟದು, ಏನೋ ಕ್ರೈಮ್ ಅನ್ನೋ ಥರ ಬೆಳೆಸ್ಬಿಟ್ಟಿದ್ರು.
ಹ್ಮ್ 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 ಈ ಕೆಟ್ಟ ಹುಡುಗನ ಜೊತೆ ಹೆಂಗೆ ಅಷ್ಟು ವರ್ಷ ಬದುಕಿದ್ರಿ? ಮತ್ತೆ ಮೂವತ್ತೆಂಟು ವರ್ಷ.
ಮೂವತ್ತು ತೊಂದರೆ ಏನಾಗಲಿಲ್ಲ. ಮಾದೇವಿ ಸ್ವಲ್ಪ ನ ದಿನಗಳ ನಂತರ ಹೋದ್ರೂ ಏನೇ ಸ್ವಲ್ಪ ಹೆದರ್ಕೋತಾ ಇದ್ರು, ಮಾತಾಡ್ತಿದ್ದೆ ಎಲ್ಲ, ಅವ್ರು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು.
ಹ್ಮ್
ಆಗ್ತಾ ಇಲ್ಲ ಈಗ.
ಅವರು ನಾನ್ ವೆಜ್ ಎಲ್ಲ ತಿಂತಾರೆ, ಅವರು ನಾನ್ ವೆಜ್ ಆಗಿದ್ದಾರೆ.
ಈಗ ತಿನ್ನಕ್ಕೆ ಶುರು.
ಆದರೂ ನಾವು ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಇದ್ದರೆ ಅವ್ರದ್ದು ಜೋಳದ ರೊಟ್ಟಿ.
ದಾವಣಗೆರೆ.
ಮುದ್ದೆ
ಸೊ ಈ ರೀತಿ ಕೆಲವು ಬೇಸಿಕ್ಸ್ ಉಂಟಲ್ಲ, ಅದು ಇನ್ನೂ ಶೀಸ್ ರಿಕನ್ಸೈಲಿಂಗ್.
ಹ್ಮ್ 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 ಒಂಥರ ಅದು ಚೆನ್ನಾಗಿರುತ್ತಲ್ವ, ಅವರವರು ಮನೆಯಲ್ಲಿ ಅವರವರ ಆಹಾರ ಪದ್ಧತಿಯನ್ನು ಅವರವರು ಅಳವಡಿಸ್ಕೊಂಡು ಬದುಕೋದು ಕೂಡ ಚೆನ್ನಾಗಿರುತ್ತೆ.
ಹೌದು ಹೌದೌದು.
ಆದರೆ ಈಗ ವೃತ್
ನಾನು ಈಗೇನು ನನಗೇನು ನಾನ್ ವೆಜ್ ಬೇಕೇ ಬೇಕು ಅಂತೇನಿಲ್ಲ ಈಗ ಈಗ ನಾನು ಬದಲಾಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇನಿಷಿಯಲ್ ಡೇಸಲ್ಲಿ ಬದಲಾಗಿದ್ಯಾ ಅಂತಂದರೆ ಇಲ್ಲ, I was used to that.
Hmm hmm hmm
I mean ಆ ರೀತಿಯಲ್ಲೇ ಇದ್ದಿದ್ದೊಂದು ಆಹಾರ ಪದ್ಧತಿ,
ಆಮೇಲೆ ನಿಮ್ಮಿಬ್ಬರ ಯೋಚನೆಗಳು ಅಂದರೆ ನೀವು ಕೂಡ ಆದಿವಾಸಿಗಳ ಜೊತೆ ಕೆಲಸ ಮಾಡ್ತಾ ಇದ್ರಿ, ನೀವು ಕೂಡ ಆದಿವಾಸಿಗಳ ಪರವಾಗಿನೇ ಬರಿತಾ ಇದ್ರಿ. ಆ ಕ್ಷೇತ್ರದಲ್ಲೇ ಇಬ್ಬರಿಗೂ ಕೂಡ ಸಮಾಜದ ಬಗ್ಗೆ, ಬಡವರ ಬಗ್ಗೆ, ಆದಿವಾಸಿಗಳ ಬಗ್ಗೆ ಮತ್ತು ಸಮಾಜದ ಅಂಚಿನಲ್ಲಿ ಬದುಕ್ತಾ ಇರುವಂಥ ಸಮುದಾಯಗಳ ಬಗ್ಗೆ ಬಹಳಷ್ಟು ಕಾಳಜಿ ಇದ್ದವರು.
ಡೌನ್ ಟ್ರಾಡನ್.
ಇದು ನಿಮ್ಮನ್ನು ಹೇಗೆ ಹೆಚ್ಚು ಹತ್ತಿರ ಮಾಡಿತ್ತು ಅಂತ ಹೇಳ್ತೀರಾ?
ಇಲ್ಲಿ ತನಕ ಜೊತೆಲಿ ಇರಿಸ್ಕೊಂಡಿರೋಕೆ ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಅವ್ರದ್ದು ಯಾವುದೇ ಅವರು ಹಣದ ಆಸೆ ಇಲ್ಲದೆ, ಅಂದರೆ ಹಾನೆಸ್ಟ್ ಮನುಷ್ಯ, ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು.
ಹ್ಮ್ ಹ್ಮ್
ಯಾವುದೇ ಒಂದು ಪ್ರಮೋಷನ್ ಆಗಿರ್ಬೋದು, ಕೆರಿಯರ್ ಇದರಲ್ಲಿ ಮುಂದೆ ಹೋಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಾಮಾಣಿಕವಾಗಿ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಬೇಕು, ಫ್ರೀಡಮ್ ಇರಬೇಕು ನನ್ನ ರೈಟಿಂಗಲ್ಲಿ, ಜನಗಳಿಗೆ ಜನಗಳ ಪರವಾಗಿ ನಾನು ಧ್ವನಿ ಎತ್ತಬೇಕು ಅನ್ನೋದು ಭಾಳ ಇತ್ತು. ಅದು ನಾನು ತುಂಬ ಮೆಚ್ಕೋತಾ ಇದ್ದೆ ಅವರಲ್ಲಿ.
ಹ್ಮ್ ಹ್ಮ್ ಇದು ನಿಮಗೆ ಗೊತ್ತಿತ್ತಾ ನಿಮ್ಮ ಬಗ್ಗೆ ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರೆ ಶೈಲಜಾ ಅವರು ಅಂತ?
ಇದುವರೆಗೂ ಇದನ್ನು ಅವರು ಹೇಳಿರಲಿಲ್ಲ, ಬಟ್ ನಂಗೆ ನಂಗೆ ತಿಳಿದಿತ್ತು.
ನೋಡಿ, ನಮ್ಮ ನಮ್ಮ ಕಾರ್ <laughs> ನೀವು ಇದುವರೆಗೆ ಅವರನ್ನು ಹೊಗಳಿರಲಿಲ್ಲ, ಈಗ ಏನು ಅಂತ ಹೊಗಳ್ತೀರಿ?
ಅವ್ರು ಇರೋ ರೀತಿಯಲ್ಲೇ ನನಗೆ ಇಷ್ಟ ಆಗಿದ್ದು ಏನಿದೆ, ಅವ್ರು ಇದುವರೆಗೂ ಬದಲಾಗಿಲ್ಲ.
ಹ್ಮ್
ಇನ್ನೊಂದು ಸ್ವಲ್ಪ ಖಡಕ್ ಆಗಿದ್ದಾರೆ ಅಷ್ಟೆ.
ಹ್ಮ್ ಹ್ಮ್
ಅಂದರೆ ಇನ್ನೂ ಒಂದು ಸ್ವಲ್ಪ ನಮ್ಮನ್ನು ಸರಿಯಾದ ದಾರಿ ಕರ್ಕೊಂಡು ಹೋಗೋದ್ರಲ್ಲಿ ಹಿಂಜರಿ ಅಲ್ಲ.
ಹ್ಮ್ ಹ್ಮ್ ಈಗಲೂ ಕೂಡ ಕೈ ಹಿಡಿದು ನಡೆಸ್ತಾರೆ ನಿಮ್ಮನ್ನ.
ಈಗಲೂ ಮಾಡ್ತಾರೆ ಅದನ್ನು.
ಹ್ಮ್ ಹ್ಮ್
ಸೇಮ್ ಅವ್ರು ಹೇಳಿದ್ರಲ್ಲಿ ಕಾಮನ್ ಪಾಯಿಂಟ್ಸ್ ಇದ್ದಿದ್ದು ಇವೇನೆ, for the downtrodden, for the people, common ಮ್ಯಾನ್ಗೆ ಏನಿದ್ದು ಜರ್ನಲಿಸಮೇ ನಾನು ಹೆಚ್ಚು ಮಾಡ್ತಾ ಇದ್ದಿದ್ದು.
ಹ್ಮ್ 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 ಹ್ಮ್
ಸೊ ಅದನ್ನೇ ಮಾಡಿದ್ದು. ನಾವಿಬ್ಬರು ಸೇರಿಕೊಂಡು ಇದರಲ್ಲಿ ಒಂದು ಟ್ರ್ಯಾಕ್ the development path ಅಂತ ಒಂದು ಮಾಡಿ ಮೈಸೂರಲ್ಲೊಂದು ಎಪ್ಪತ್ತು ಫ್ಯಾಮಿಲೀಸ್ ಆಫ್ ಅಲಮಾರಿಗಳು ಅವ್ರಿಗೆ ಅಂತ ನಾವೊಂದು ಇದೇ ಮಾಡಿದ್ವಿ.
ಹ್ಮ್ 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 ಹ್ಮ್
ಈಗ ಆ ಪ್ರಾಪರ್ಟಿ ವಿಜಯನಗರದಲ್ಲಿ ಹೈ ಟೆನ್ಷನ್ ವೈರ್ ಅಡಿಯಲ್ಲಿ ಒಂದು ಮೂರು ನಾಲ್ಕು ಕೋಟಿ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಆ ಟೈಮಲ್ಲಿ ಏನಿತ್ತು ಅಂತಂದರೆ ಅಲಮಾರಿ ಆದಿವಾಸಿಗಳನ್ನು ನೊಮ್ಯಾಡಿಕ್ ಟ್ರೈಬ್ಸ್ ಅಂತ ನಾವೇನು ಹೇಳ್ತೀವಿ, ಈಸಿ ವಿಕ್ಟಿಮ್ಸ್ ಆಫ್ ಪೊಲೀಸ್ ಆಗ್ತಿದ್ರು.
ಹ್ಮ್ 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 ಹ್ಮ್
ಏನೇ ಕಳ್ತನ ಆದರೂ ಅವರಲ್ಲೊಬ್ಬನ ತೊಗೊಂಡೋಗು ಅವನ ಮೇಲೆ ಕೇಸ್ ಹಾಕು ಹಂಗೆಲ್ಲ ಆಗ್ತಿತ್ತು.
ಹ್ಮ್ ಹ್ಮ್
ಸೊ ನಾವು ಇದು ಮಾಡಿ ಆ ಟೈಮಲ್ಲಿ ನನ್ನ ನಾಗರೊಳ್ಳೆ ಇದು ಆಗಿತ್ತು, ರಾಜ್ ಕೇಸು ಆಗಿತ್ತು.
ಹ್ಮ್ ಹ್ಮ್
ಸೊ ಆ ಹಿನ್ನೆಲೆಯಲ್ಲಿ ನನಗೆ ಇಲ್ಲಿಂದ ಟ್ರಾನ್ಸ್ಫರ್ ಆಯಿತು.
ಹ್ಮ್ ಹ್ಮ್ ಇಷ್ಟೆಲ್ಲ ವ್ಯತ್ಯಾಸಗಳಿದೆ, ಭಾಷೆಯ ವ್ಯತ್ಯಾಸ ಇದೆ, ಆಹಾರದ ವ್ಯತ್ಯಾಸ ಇದೆ, ಸ್ವಭಾವಗಳ ವ್ಯತ್ಯಾಸ ಇದ್ದರೂ ಕೂಡ ಅದೊಂದು ಕಾಳಜಿ ನಿಮ್ಮನ್ನು ಮತ್ತೆ ಹ್ಮ್ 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 ಅಂದರೆ ವಿರುದ್ಧ ಧ್ರುವಗಳು ವಿರುದ್ಧ ಧ್ರುವಗಳು ಆಕರ್ಷಿಸೋದು ಜಾಸ್ತಿ.
ಹೌದು, ವ್ಯತ್ಯಾಸ ಇದೆ. ಅಲ್ಲ, ಒಂದು ರೀತಿಯಲ್ಲಿ ಅನ್ಲೈಕ್ ಪೋಲ್ಸ್ ಅಟ್ರಾಕ್ಟ್ ಅಂತಲೇ ಹೇಳಬೇಕು. ಲೈಕ್ ಪೋಲ್ಸ್ ಆಗಿದ್ದೆ ಅಟ್ರಾಕ್ಟ್ ಅಂತ
ಹಾಗಾಗಿ ವಿವಿ ಬೇರೆ ಬೇರೆ ಅಂದರೆ ವಿರುದ್ಧ ಅಂತ ಹೇಳೋಕ್ಕಾಗಲ್ಲ, ಬೇರೆ ಬೇರೆ ಭಾಷೆ, ಬೇರೆ ಬೇರೆ ಹಿನ್ನೆಲೆ ಅಂಥವ್ರನ್ನೇ ನಾವು ಈ ಕಾರ್ಯಕ್ರಮದಲ್ಲಿ ಮತ್ತೆ ಮತ್ತೆ ಮಾತಾಡಿಸ್ತಾ ಇರ್ತೀವಿ.
ಹ್ಞೂ
ಯಾಕೆಂದರೆ ಒಬ್ಬರನ್ನೊಬ್ಬರು ಸಂಪೂರ್ಣ ಅನುಸರಿಸ್ಕೊಂಡು ಒಬ್ರಿಗೊಬ್ಬರು ವಿಧೇಯರಾಗಿ ಬದುಕೋದಕ್ಕಿಂತ ಹ್ಮ್
ನಿಜ ನಿಜ. ಸಿ ಮದುವೆ ಅಂದಮೇಲೆ ಒಂದು ಅಡ್ಜಸ್ಟ್ಮೆಂಟ್ ಅಂತ ಏನು ಹೇಳ್ತೀವಿ, ಒಬ್ರಿಗೊಬ್ಬರು ಅನ್ಯೂನ್ಯವಾಗಿ ಇರಬೇಕು ಅಂತಂದರೆ ಯಾವ ಮದುವೆಯೂ ಐಡಿಯಲ್ ಮದುವೆ ಆಗೋದಿಲ್ಲ.
ಹ್ಮ್ ಹ್ಮ್
ಬಟ್ ಎಲ್ಲದರಲ್ಲೂ ನಾವು ಒಂದು ಗಿವ್ ಆ್ಯಂಡ್ ಟೇಕ್ ಅನ್ನೋದೇನು ಹೇಳ್ತೀವಿ ಅದು ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಅದು ಬೇರೆ ಬೇರೆ ಘಟ್ಟದಲ್ಲಿ ಬೇರೆ ಬೇರೆ ಲೆವೆಲ್ಸಲ್ಲಿ ಆಗಿದೆ ನಮ್ಮಿಬ್ಬರಲ್ಲಿ.
ಹ್ಮ್ ಹ್ಮ್
ಈಗ ನಾನು ತುಂಬಾ ಫೇಮಸ್ ಜರ್ನಲಿಸ್ಟು, ನನಗಾಗಿ ನಾನು ಬೆನ್ನು ಕಾಣ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು ಒಂದಷ್ಟು.
ಹ್ಮ್ ಹ್ಮ್
ಯಾಕಂದರೆ ನಾನು ನಡೆದಿರೋದ್ರಲ್ಲಿ ನಾನು ಯಾರೂ ಬೆರಳು ತೋರ್ಸಂಗೆ ನಾನು ನಡೆದಿರಲಿಲ್ಲ ಪ್ರೊಫೆಷ್ನಲಿ.
ಹ್ಮ್ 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 ಹ್ಮ್
ಆಗ ಅವರಿದ್ದಿದ್ದು ಒಂದು ರೀತಿ.
ಹ್ಮ್
ತದನಂತರ ಮಗ ಬೆಳೀತಾ ಬೆಳೀತಾ ಅವನು ಬಂದಾಗ ಅದರಲ್ಲೇ ಅವರು ಮದರ್ ಆದಾಗ ಬೇರೆ ಆಗ್ತಾರೆ.
ಹ್ಮ್ ಹ್ಮ್
ಹೆಣ್ಮಕ್ಳು ಒಂದು ತುಂಬ ವಿಶಿಷ್ಟವಾದ ಇದೊಂದು.
ಹ್ಮ್ ಹ್ಮ್
ಹೆಂಡತಿ ಒಂದು ಡೈಮೆನ್ಷನ್ ಆದರೆ ತಾಯಿ ಮಗದೊಂದು ಡೈಮೆನ್ಷನ್ ಅದು.
ಹ್ಮ್
ಅಲ್ಲಿಂದ ಅವರು ಹಾಗೆ ಇದಾಗಿದ್ದಾರೆ. ಸೊ ಈ ರೀತಿಯಲ್ಲಿ ಗಿವ್ ಆ್ಯಂಡ್ ಟೇಕಲ್ಲಿ ಪ್ರೀತಿ ಇದ್ದರೆ ಎಲ್ಲ ನಡೆಯುತ್ತೆ ರಶೀದ್ರೆ.
ಹ್ಮ್ ಈಗ ಮಕ್ಕಳು ಹೊರಗಡೆ ಇದ್ದಾರೆ, ನೀವಿಬ್ಬರೇ ಇದ್ದೀರಾ, ಮತ್ತೆ ಹಳೆಯ ಕಾಲದ ಕಡೆಗೆ ಇದ್ದೀರಾ. ಈಗ ನಿಮ್ಮ ಇಬ್ಬರ ಪ್ರೀತಿ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು, ಒಬ್ರಿಗೊಬ್ರು ಈಗ ಅವರಿಗೆ ಇನ್ನೊಬ್ಬರು ಸಹಾಯ ಬೇಕಾಗಿಲ್ಲ, ನಿಮ್ಮ ಜೊತೆ ಮಾತಾಡೋಕೆ ನೇರವಾಗಿ ಮಾತಾಡ್ಬೋದು. ಹೇಗೆ ನಡೀತಾ ಇದೆ?
ಅದು ಅದೊಂದು ಒಂದು ವರ್ಷ ಅದು ಒಂದೂವರೆ ವರ್ಷ
ಇಲ್ಲ, ಒಂದೇನು ಅಂದರೆ ಸ್ವಭಾವದಲ್ಲಿ ವಿರುದ್ಧ ಆದರೂ ನಾನೇನೋ ಅಂದ್ಕೊಂಡು ಹೇಳಬೇಕು ಅಂದರೆ ಅದನ್ನೇ ಅವ್ರು ಹೇಳಿರ್ತಾರೆ.
ಹ್ಮ್ ಹ್ಮ್
ಅದು ಹೆಂಗೆ ಟೆಲಿಪತಿ ಇದು ಗೊತ್ತಿಲ್ಲ. ನಾನು ಎಷ್ಟೋ ಸತಿ ಹೇಳೋಕ್ಕೆ ಅಂತ ಹೊರಟೆ, ನೀವು ಹಂಗೆ ನಾನೇನೋ ಹೇಳೋಕ್ಕೋದೆ, ನಾನು ಅದೇ ಹೇಳಕ್ಕೆ ಹೊರಟಿದ್ದೆ ಅಂತಾರೆ.
ಹ್ಮ್ ಹ್ಮ್ ನಾವು ಆಕಾಶವಾಣಿಗೆ ನಮ್ಮ ಹೀಗಿದೆ ನೋಡಿ ನಮ್ಮ ಜೋಡಿ ಕಾರ್ಯಕ್ರಮಕ್ಕೆ ಬನ್ನಿ ಅಂತಂದ ಕರೆದಾಗ ಯಾರು ಮೊದಲು ಒಪ್ಕೊಂಡ್ರಿ, ಆಯ್ತು ಹೋಗೋಣ ಅಂತ?
ನಾನು ಒಪ್ಕೊಂಡೆ.
ಹ್ಮ್
ಇವರು ಸ್ವಭಾವದಲ್ಲಿ ಒಂದು, ಏ ಅವೆಲ್ಲ ಯಾಕ್ರಿ ನಮಗೆ ಬೇಡ, ಅದೆಲ್ಲ ಬೇಡ.
ಹ್ಮ್
ಸಿ ಒಂದು ಲೈಮ್ ಲೈಟ್ ಅಂತಂದರೆ ಅದರಿಂದ ಹೊರಗಿರೋಕ್ಕೇ ಯಾವಾಗಲೂ ಪ್ರಯತ್ನ ಮಾಡೋರು ಇವರು.
ಹ್ಮ್ ಹ್ಮ್
ಕಾನ್ಷಿಯಸ್ ಆಗಿ ಅವ್ರಿಗೆ ಅದ್ರ ಕಡೆ ಅಷ್ಟು ಆಸಕ್ತಿ ಇಲ್ಲ, ಹೋಗೋಣ ಅಂತ.
ಹ್ಞೂ ಹ್ಞೂ
ಇವತ್ತು ಬೆಳಿಗ್ಗೆ ಅವ್ರಿಗೆ ಹೇಳಿ ಅವ್ರು ಒಪ್ಕೊಳ್ಳೋ ತನಕ ಅವ್ರು ಬರ್ತಾರೆ ನನಗೆ ಗ್ಯಾರಂಟಿ ಇರಲಿಲ್ಲ.
ಹ್ಞೂ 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 ಅವ್ರು ಬಂದಿದ್ದು ಬಹಳ ಒಳ್ಳೆಯದಾಯ್ತು.
ನಾನೇನು ಹೇರಲ್ಲ ಅವ್ರ ಮೇಲೆ.
ಯಾಕೆಂದರೆ ಇದುವರೆಗೆ ನಿಮಗೆ ನಿಮ್ಮ ಜೊತೆ ಹೇಳಲಾಗದ ಕೆಲವು ವಿಷಯಗಳನ್ನು ಕೂಡ ಅವರು ಇವತ್ತು ಮುಕ್ತವಾಗಿ ಹೇಳಿದ್ರು.
ಹೌದೌದು, ಖಂಡಿತ ಖಂಡಿತ ಖಂಡಿತ.
ಈಗ ನಿಮ್ಮ ಹಾಗೆ ಎಲ್ಲೋ ಒಂದು ಕಡೆ ಒಬ್ಬ ಯುವ ಪತ್ರಕರ್ತ ಇರ್ತಾನೆ, ಇನ್ನೊಬ್ಳು ಎಲ್ಲೋ ಒಂದು ಕಡೆ ಆದಿವಾಸಿಗಳ ನಡುವೆ ಒಬ್ಳು ತರುಣಿ ಕೆಲಸ ಮಾಡ್ತಾ ಇರ್ತಾಳೆ. ಅವರಿಬ್ಬರಿಗೂ ಪ್ರೇಮ ಆಗಿರುತ್ತೆ ಅಥವಾ ಅವರಿಗೆ ಧೈರ್ಯ ಬಂದಿರಲ್ಲ. ಈಗಲೂ ಕೂಡ ಇಷ್ಟು ವರ್ಷಗಳ ಕಳೆದ ಮೇಲೂ ನಿಮಗೆ ಬಂದ ಧೈರ್ಯ ಅವ್ರಿಗೆ ಬಂದಿರಲ್ಲ. ಅವರಿಗೆ ಯಾವ ರೀತಿಯ ಧೈರ್ಯ ಹೇಳ್ತೀರಾ?
ಈಗ ಪರಿಸ್ಥಿತಿ ಕ್ಲಿಷ್ಟವಾಗಿದೆ.
ಹ್ಞೂ
ರಾಜಕೀಯ ಕ್ಷೇತ್ರದಲ್ಲಿ ಆಗಿರೋ ಬದಲಾವಣೆ ಆಗಿರೋ ಹಿನ್ನೆಲೆಯಲ್ಲಿ ಆ ಒಂದು ಡಿಸಿಷನ್ ತಗೊಂಡಾಗ ಅದ್ರ ಮೇಲೆ ಪ್ರಶ್ನೆಗಳು ಕೇಳುವಂತಹ ರೀತಿಗಳು ಹಾಗೂ ಅವರನ್ನು ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡುವಂತಹ ಫೋರ್ಸಸ್ ಅಂತ ನಾವೇನು ಹೇಳಿ ಶಕ್ತಿಗಳು ಅನ್ನೋದು ಒಂದೊಂದು ಹಂತದಲ್ಲಿ ಒಂದೊಂದು ಹಂತದಲ್ಲಿ ಪ್ರಬಲವಾಗಿ ನಿಂತಿದೆ.
ಹ್ಞೂ ಹ್ಞೂ ಹ್ಞೂ
ನಿಜವಾಗ್ಲೂ ಪ್ರೀತಿ ಮಾಡೋದಾದರೆ, ಜವಾಬ್ದಾರಿ ತಗೊಳ್ಳೋದಾದರೆ ಮಾತ್ರ ಪ್ರೀತಿ ಮಾಡಿ ಅಷ್ಟೇ.
ಜವಾಬ್ದಾರಿ ಇದ್ದರೆ ಮಾತ್ರ ಪ್ರೀತಿ ಮಾಡಿ. ನೀವೇನು ಹೇಳ್ತೀರಾ?
ನಾನು ಅಷ್ಟೇ, ಅವ್ರ ಕಾಲ ಮೇಲೆ ಈಗ ಹೆಣ್ಣು ಅಷ್ಟೇ. ನಾನು ಅನ್ಫಾರ್ಚುನೇಟ್ ಆಗೇನೋ ಕೆಲಸ ಬಿಟ್ಟು ಮನೆಯಲ್ಲೇ ಇದ್ದೆ, ಹೌಸ್ ವೈಫ್ ಆಗಿದ್ದೆ. ಈಗಿನ ಕಾಲದಲ್ಲಿ ನಾಳೆ ಇವ್ರಿಗೆ ಮದುವೆ ಆದ ಮಗ ಹುಟ್ಟಿ ಆರು ತಿಂಗಳಲ್ಲಿ ದೊಡ್ಡ ಮೇಜರ್ ಆಕ್ಸಿಡೆಂಟ್ ಆಗಿದ್ದು, ಬದುಕಿದ್ದೇ ಹೆಚ್ಚು. ಆಗ ಯೋಚನೆ ಮಾಡಿದೆ, ನಮ್ಮ ತಂದೆ ಹೇಳಿದ ಮಾತು ನೆನಪು ಬಂತು, ವಿದ್ಯೆ ಅನ್ನೋದು ಜೀವನದಲ್ಲಿ ಇಷ್ಟು ರೋಲ್ ಇದೆ ಅಂತ.
ಹ್ಞೂ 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 ಹ್ಞೂ
ನಾವು ನಮ್ಮ ಕಾಲ ಮೇಲೆ ನಿಂತು ಏನೇ ಕಷ್ಟಗಳು ಬರಲಿ, ಏನೇ ತೊಂದರೆಗಳಾಗಲಿ ಎದುರಿಸ್ತೀವಿ ಅನ್ನೋದು ಹೆಣ್ಮಕ್ಳಿಗೆ ಧೈರ್ಯ ಬರೋದು ಯಾವಾಗಂದರೆ ಆರ್ಥಿಕವಾಗಿ
ಹ್ಞೂ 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 ಅಂದರೆ ಹೆಣ್ಮಕ್ಳು ಈ ಥರದ ನಿರ್ಧಾರ ತಗೊಳ್ಳೋದಕ್ಕಿಂತ ಮೊದಲು ತಾವು ಆರ್ಥಿಕವಾಗಿ ಸ್ವಾವಲಂಬಿಗಳಾಗುವುದನ್ನು ಮೊದಲು ಯೋಚಿಸಬೇಕು.
ಹೌದು ಹೌದು ಹೌದು.
ಯೋಚನೆ ಮಾಡೋ.
ಪ್ರೀತಿ, ಮದುವೆ ಇತ್ಯಾದಿಗಳು ಆ ನಂತರ. ಹ್ಞೂ ಹ್ಞೂ
ಅಲ್ಲ, ನಾವು ಹೇಳ್ತೀವಿ ಇಷ್ಟೆಲ್ಲ, ಆದರೆ ಪ್ರೀತಿ ಅನ್ನೋದು ಇವೆಲ್ಲ ಹೇಳಿ ಕೇಳಿ ಹುಟ್ಟಲ್ಲ.
ಹೌದು.
ಆದರೂ ಅನುಭವದಲ್ಲಿ ಹೇಳ್ತಾ ಇರೋದು. ತೊಂದರೆ ಆದಾಗ ಈಗ ನನಗೆ ಏನಾದ್ರು ಸಮಸ್ಯೆ ಅಂದರೆ ನಾನು ಇವತ್ತವರೆಗೂ ಯಾರ ಹತ್ರನೂ ಕೈ ಚಾಚ್ತಿರ್ಲಿಲ್ಲ, ಕಷ್ಟನೂ ಹೇಳ್ಕೊತಿರ್ಲಿಲ್ಲ.
ಹ್ಞೂ ಹ್ಞೂ
ಆ ಪರಿಸ್ಥಿತಿ ಎಷ್ಟೊಂದು ಹೆಣ್ಮಕ್ಳಿಗೆ ಇರ್ಬೋದು. ಅದರಿಂದ ತಂದೆ ತಾಯಿನೂ ಮಕ್ಕಳನ್ನ ಅರ್ಥ ಮಾಡಿಕೊಂಡು ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ಇರಬೇಕು, ಗಂಡಿನ ಮನೆಯಲ್ಲಾಗಲಿ ಹೆಣ್ಣಿನ ಮನೆಯಲ್ಲಾಗಲಿ. ಮತ್ತು ಹೆಣ್ಣು ಆರ್ಥಿಕವಾಗಿ ಸ್ವಾವಲಂಬ ಆಗಿ ಅದು ಭಾಳ ಇಂಪಾರ್ಟೆಂಟ್
ಹ್ಞೂ ಹ್ಞೂ
ನೋಡಿ ರಶೀದ್, ಮದುವೆ ಅನ್ನೋದೊಂದು ಜವಾಬ್ದಾರಿ.
ಅನಿಸುತ್ತೆ.
ನೀವು ಒಬ್ಬರನ್ನ ಪ್ರೀತಿ ಮಾಡಿದ್ರೆ ಅವರನ್ನು ಮದುವೆ ಮಾಡಿಕೊಂಡು ಅಂತಂದು ಅವರ ಜವಾಬ್ದಾರಿಯನ್ನು ನೀವು ತಗೊಳ್ತಾ ಇರ್ತೀರಿ. ಇದು ಗಂಡು ಒಂದು ಹೆಣ್ಣಿನ ಕಡೆಗಾಗಲಿ, ಹೆಣ್ಣೊಂದು ಗಂಡಿನ ಕಡೆಗಾಗಲಿ. ಈಗ ಸಮಾನತೆ ಅನ್ನೋ ಕಾಲದಲ್ಲಿ ಈಗ ಹೆಣ್ಣಿನ ಬದುಕು ಬಹಳ ಬದಲಾಗಿದೆ. ಸಮಾಜದಲ್ಲಿ ಮೊದಲಿದ್ದು ಕಟ್ಪಾಡುಗಳಿಲ್ಲ, ಸಾಕಷ್ಟು ಬದಲಾವಣೆ ಆಗಿದೆ. ಒಂದು ಕಡೆ ಹೇಳಬೇಕು ಅಂದರೆ ಹೆಚ್ಚು ಹೆಚ್ಚು ಯಂಗರ್ ಜನ್ರೇಷನ್ ಹೆಣ್ಮಕ್ಳೇ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಇಂಥದ್ರಲ್ಲಿ ಇದನ್ನು ಇಬ್ಬರೂ ಕೆಲಸ ಮಾಡ್ತಿದ್ರೆ ಆಗ ನಿಮ್ಮ ಪ್ರೀತಿ ಏನು, ಆಗ ನಿಮ್ಮ ಮನೆ ಹೇಗಿರಬೇಕು, ಇದನ್ನೆಲ್ಲ ತುಂಬಾ ಸ್ಪಷ್ಟವಾಗಿ ಚಿಂತನೆ ಮಾಡಿ ಚರ್ಚೆ ಮಾಡಿ, ಪ್ರೀತಿ ಇರುತ್ತೆ, ಸಮಾಧಾನವಾಗಿ ನೀವು ನಿರ್ಧಾರಗಳನ್ನು ತಗೊಳ್ಳಿ, ದುಡುಕಬೇಡಿ.
ಹ್ಞೂ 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 ಹ್ಞೂ
ಪ್ರೀತಿ ಮಾಡಬೇಕು, ಲೋಕ ಇರೋದೇ ಪ್ರೀತಿ ಮೇಲೆ. ಭಗವಂತ ಲೋಕವನ್ನು ಸೃಷ್ಟಿ ಮಾಡಿದ್ದು ಪ್ರೀತಿಗಾಗೇನೆ.
ಹ್ಞೂ ಹ್ಞೂ ಅಂದರೆ ಪ್ರೀತಿ ಒಂಥರ ಆಕಾಶದ ಥರ, ಎಷ್ಟು ಬೇಕಾದ್ರೂ ಪ್ರೀತಿ ಮಾಡಿ, ಅದೇ ನೆಲದಲ್ಲಿ ನಿಂತಿದ್ದೀವಿ ಅನ್ನೋದನ್ನು ಮರಿಬೇಡಿ ಅಂತ ನೀವು ಹೇಳ್ತಾ ಇದ್ದೀರ.
ಅದನ್ನು ಹೌದು ಎಷ್ಟು ಮಾಡಬೇಡಿ, ಹಾಂ ಹೌದು, ಮರಿಬೇಡಿ.
ಬಹುಶಃ ಈ ಮಾತುಗಳ ಜೊತೆಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ.
Correct. Thank you
ಕಮಲ್ ಮತ್ತು ಶೈಲಜಾ ಮೂವತ್ತಾರು ವರ್ಷಗಳ ಆ ಜೀವನದ ಅನುಭವವನ್ನು ನಮ್ಮ ಕೇಳುಗರ ಜೊತೆ ಹಂಚಿಕೊಂಡಿದ್ದೀರಿ. ಎಲ್ಲ ಕೇಳುಗರ ಪರವಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
thank you. ಈ ಅವಕಾಶಕ್ಕೆ ತುಂಬ ಧನ್ಯವಾದಗಳು. Thank you.